ಮಾಡಕ್ ಬರಲ್ಲ ಏನಿಲ್ಲ. ಹ್ಮ್.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel.
ಸಾಕು ಸಾಕು, ಕಿರ್ಚ್ಬೇಡ. ಶಾಂತಿ, ಮೆಲ್ಲಿಗೆ ಮಾತಾಡಬೇಕು.
Welcome back to my YouTube channel, Lachus Parapancha YouTube channel friends. And ಈ ವ್ಲಾಗ್ ಬಂದು ಆಬ್ವಿಯಸ್ಲಿ ತುಂಬಾ ಜನ ಕೇಳ್ತಾ ಇದೀರಿ, Savings, ಇನ್ವೆಸ್ಟ್ಮೆಂಟು, ಪ್ಲಾನಿಂಗು, ಮನೆ ಕಟ್ಸೋದು, ಒಡವೆ ತಗೊಳ್ಳೋದು ಎಲ್ಲ ಹೇಗೆ, ಏನ್ ಮಾಡ್ತಾ ಇದ್ದೀರಾ, Arun salary ಎಲ್ಲಿಗೆ ಹೋಗ್ತಾ ಐತೆ ಅಂತ ಕೇಳ್ತಾ ಇದ್ದೀರಿ.
ಹ್ಮ್. ಎಲ್ಲ ಇಲ್ಲಿ ಹೋಗ್ತಾ ಐತೆ, ಇಲ್ಲಿ ಇಲ್ಲಿ.
<laughs> ಸೊ ಎಲ್ಲಿಗೆ ಹೋಗ್ತಾ ಐತೆ ಅಂತ. ಸೊ ಎನಿವೇಸ್ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಡೆಡಿಕೇಟ್ ಆಗಿ ಅದ್ ಅದರಲ್ಲೇ ಅದ್ರ ಬಗ್ಗೆನೇ ಮಾಡ್ತಿರೋದು ನಾನು.
ಹ್ಮ್
ನಾನು ಇದ್ರದ್ದು ಪಾರ್ಟ್ ಒನ್ ಕೂಡ ಮಾಡಿದ್ದೆ ರೀ, ಆಲ್ಮೋಸ್ಟ್ ಒಂದು ಐದಾರು ತಿಂಗಳಾಯ್ತು. ತುಂಬಾ ಚೆನ್ನಾಗಿ ಅದಕ್ಕೆ ನೀವು ವ್ಯೂಸ್ ನ ಕೊಟ್ಟಿರಿ, ತುಂಬಾ ಜನ ಇಷ್ಟಪಟ್ರಿ, ತುಂಬಾ ತುಂಬಾ thanks.
ಹ್ಮ್ ಹ್ಮ್
So ಅದ್ರ ತರಾನೇ ಒಂದು ಪಾರ್ಟ್ ಟೂ ಅಂತಾನೆ ಹೇಳ್ಬೋದು. ಇನ್ ಡೀಟೇಲ್ ಆಗಿ ನಾವು investments ಎಲ್ಲ ಎಲ್ಲಿ ಮಾಡ್ತಾ ಇದೀವಿ, ಹೇಗ್ ಮಾಡ್ತಾ ಇದೀವಿ ಅಂತ.
ಹ್ಮ್
ಅಂಡ್ ಸೊ ಬನ್ನಿ ಫ್ರೆಂಡ್ಸ್, ವ್ಲಾಗ್ ನ ಸ್ಟಾರ್ಟ್ ಮಾಡೋಣ.
ಹ್ಮ್ ಹ್ಮ್
ಸೊ ಆಸ್ ಯೂಶುವಲ್ ತುಂಬಾ ಜನಕ್ಕೆ ಇರುತ್ತೆ, ನಿಮ್ದು ಖರ್ಚು ಎಷ್ಟಿರುತ್ತೆ ಅಥವಾ ನಿಮ್ Savings ಎಷ್ಟಿದೆ, ನಿಮ್ ಸಂಬಳ ಎಷ್ಟಿದೆ ಅಂತ.
ಹ್ಮ್ ಸಾಕು ಸಾಕು, ಅವ್ರಿಗೆ ಗೊತ್ತು. ಆ್ಯಕ್ಚುಲಿ ಒಂದು ಫ್ಯಾಮಿಲಿ ನೋಡು, ಸಿಂಪಲ್ ಇರು.
ಏನ್ ಗೊತ್ತು? ಒಂದ್ ನಿಮಿಷ, ನಿಮ್ ಸ್ಯಾಲ್ರಿ ಗೊತ್ತಾ?
ಸ್ಯಾಲ್ರಿ ಬಗ್ಗೆ ಅಲ್ಲ, ಎಲ್ಲರಿಗೂ ಫ್ಯಾಮಿಲಿ ಅಂತ ಇದ್ರೆ ಏನೋ ಖರ್ಚು ಮಾಡೋದು ಎಲ್ಲರಿಗೂ ಗೊತ್ತು.
ಮತ್ತೆ ಅದೇನೆ. ಸೊ
ಸುಮ್ಮನೆ ನೀನು ವಟವಟ ವಟವಟ ಅಂತ ಇದ್ರೆ ಅವ್ರಿಗೂ ಬೇಜಾರಾಗುತ್ತೆ.
ಹಾ ಸೊ ಸೊ ಎಲ್ಲ ಏನು ಅಂತ ಫಸ್ಟ್ ಬಂದು ನಮ್ಮ ಸ್ಯಾಲ್ರಿ, Savings ಅಥವಾ ಇನ್ವೆಸ್ಟ್ಮೆಂಟು ಇದ್ರ ಬಗ್ಗೆ, ಲೈಕ್ ನಮ್ಗೆ ಎಷ್ಟು ಬರುತ್ತೆ, ಎಷ್ಟು ಉಳಿತಾಯ ಆಗುತ್ತೆ, ಎಷ್ಟು ಎಕ್ಸ್ಪೆನ್ಸಸ್ ಇದೆ, ಎಷ್ಟು ಖರ್ಚಾಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಿಜ ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ಲೈಕ್ ಪ್ರತಿಯೊಂದು ಫೈನಾನ್ಸ್ ಟರ್ಮ್ ಅಂತ ಬಂದ್ರೆ ಆದಷ್ಟು ಹ್ಯಾಂಡಲ್ ಮಾಡೋದು Arun ಅವರೇನೆ.
ಹ್ಮ್
ಈವನ್ ನಾನು ಸಹ ಏನಾದ್ರು ಇನ್ಕಮ್ ನಂದು ಕೂಡ ಬರ್ತದೆ, ಆಬ್ವಿಯಸ್ಲಿ ಯೂಟ್ಯೂಬ್ ಇಂದ ನನ್ನ ಇನ್ಕಮ್ ಏನಾದ್ರು ಬರ್ತಿದೆ ಅಂತಂದ್ರೆ ನಾನು ನಂದು ಖರ್ಚೆಲ್ಲ ಇಟ್ಕೊಂಡು ಮಿಕ್ಕಿದ ಏನ್ ಅಲ್ಪ ಸ್ವಲ್ಪ ಇರುತ್ತಲ್ಲ ನನ್ನ Savings, ಸೊ ಆ Savings ಬಂದು ನಾನು ಕೊಡೋದು ಅರುಣ್ಗೆ, because obviously is a very good finance master ನಮ್ಮ ಮನೇಲಿ.
ಹ್ಮ್ ಹ್ಮ್ ಏನು ಏನ ಹೆಸರು ಹೇಳು?
Savings ನಿಮ್ಗೇನೆ ಕೊಡೋದು, Savings ನಿಮ್ಗೇನೆ ಕೊಡೋದು ಇಲ್ಲ ನಿಜ.
ಏನ ಹೆಸರು ಹೇಳು? ಇದು ಸುಳ್ಳಿದು, ಇದು ಸುಳ್ಳಿದು, ಸುಳ್ಳು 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 ಸುಳ್ಳು, ತಕ್ಕ ಸುಳ್ಳು ಹೇಳ್ತಾ ಇದ್ದಾರೆ.
ಏನು ಅಕೌಂಟ್ transactions, account account transactions ಬಿದ್ದಿ ನೀವ್ ಬಿದ್ರೆ ಆಮೇಲೆ ಅಷ್ಟೇ, ಆಮೇಲೆ ನಮ್ಮ ಈ Savings ಹಾಸ್ಪಿಟಲ್ ಹೊರಟೋಗ್ಬಿಡುತ್ತೆ.
ಸುಳ್ಳು ಸುಳ್ಳು. ನೀನ್ ಇಂಟ್ರೋನೇ ಮೂರು ನಿಮಿಷ ಆಯ್ತಲ್ಲೇ. ಹ್ಮ್, ಏನ್ ಬೇಡಲ್ಲ, ನೀನ್ ಇಂಟ್ರೋನೇ ಮೂರು. ನಮ್ಮ Savings ಅಲ್ಲ, ನನ್ನ Savings.
ಫಸ್ಟ್ ಆಫ್ ಆಲ್ ನಿಮ್ Savings ಅಲ್ಲ, first of all you have insurance.
ನಮ್ಮ.
So ನಿಮ್ Savings ಹೋಗಲ್ಲ, ನಿಮ್ ಇನ್ಶೂರೆನ್ಸ್ ಹೋಗಲ್ಲ.
ಅಯ್ಯೋ ದೇವ್ರೆ.
ಬನ್ನಿ ಇವಾಗ Savings ಬಗ್ಗೆ ಹೇಳಿ.
Savings.
ಹ್ಮ್ Savings ಬಗ್ಗೆ ನಿಮ್ ಐಡಿಯಾ, ನಿಮ್ tips, ನೀವೇನ್ ಮಾಡ್ತೀರಾ ಬೇಸಿಕಲಿ?
ಹ್ಮ್ tips, tips ಅಂತಲ್ಲ, ನಾನು ಏನು ಮಾಡ್ದೆ ಹೇಳ್ತೀನಿ ನಾನು.
ಹಾ, ಐಡಿಯಾ tips ಅಲ್ಲ, ನೀವೇನ್ ಮಾಡ್ತೀರಾ ಅದ್ ಹೇಳಿ.
Okay, so okay, thirty first salary ಬರುತ್ತೆ. ಹ್ಞೂ ಸರಿ, let's keep it.
ಡೇಟ್ ಎಲ್ಲ ಬೇಡ ರೀ.
ಇವಾಗ ಈ ತರ್ಟಿ ಫಸ್ಟ್ ಸ್ಯಾಲ್ರಿ ಬಂತು.
ಓಕೆ,
ಸೊ ಫಸ್ಟ್ ಎಕ್ಸಾಂಪಲ್, ಇವಾಗ ಇವಾಗ ನಾರ್ಮಲ್, ಇವಾಗ ಎಲ್ಲ ಫ್ಯಾಮಿಲಿ ಇರುತ್ತೆ ಗೊತ್ತಾ, if credit card bill ಕಟ್ಟು, ಫಾರ್ ಎಕ್ಸಾಂಪಲ್ ಏನಾದ್ರು ಖರ್ಚು ಬಂದಿರುತ್ತೆ, ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಟು, ಮನೆ ರೇಷನ್ ತಗೊಂಬ, ದುಡ್ಡು, ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಅದು.
ಎಕ್ಸಾಂಪಲ್ ಆಗಿ ಅದೇ ದಿವಸ ಬರಲ್ಲ. ಮನೆ ರೇಷನ್ ತಗೋವಾ,
ಆಮೇಲೆ ಮೇಜರ್ ಥಿಂಗ್ಸ್ ಬರೋದು ಯಾವಾಗ? ಕಾರ್ ಇನ್ಶೂರೆನ್ಸು, ಬೈಕ್ ಇನ್ಶೂರೆನ್ಸು, ಆಮೇಲೆ ಹೆಲ್ತ್ ಹೆಲ್ತ್ ಇನ್ಶೂರೆನ್ಸು, ಆ ಇನ್ಶೂರೆನ್ಸ್, ಗಾಡಿ ಸರ್ವಿಸ್, ಅದು ಇದು ಅಂತ ಬೇಜಾನ್ ಎಕ್ಸ್ಪೆನ್ಸ್ ಇರುತ್ತೆ.
ಇನ್ಶೂರೆನ್ಸ್ಗಳೇ ಒಂದಷ್ಟು ಇರುತ್ತೆ. ಹೌದು,
ಅದೆಲ್ಲ ಒಂದು ಪಾರ್ಟು. ಅದು ಬಿಟ್ಟು ನಿಜ ಹೇಳ್ಬೇಕಾದ್ರೆ Savings ಮಾಡಬೇಕು ನೋದ್ರಿಗೂ ಮುಂದಕ್ಕೆ ಫ್ಯೂಚರ್ಗೆ ಬೇಕಾಗತ್ತೆ, ಮಕ್ಕಳಿದ್ದಾರೆ ಅಂತ ಸೇವ್ ಮಾಡಬೇಕು. ಸೊ what ನಾನು ಅಟ್ಲೀಸ್ಟ್ ನಾನೇನು ಮಾಡ್ತೀನಿ ಅಂತಂದರೆ, first thing obviously S I P.
S I P.
And mutual mutual funds.
Okay.
Mutual ಫಂಡ್ಸಲ್ಲಿ a certain amount ಹಾಕ್ತೀನಿ every month, so that at least goal ಇದ್ರಲ್ಲಿ ಏನು ಅಂತಂದರೆ, ಇವಾಗ ನಾನು ಲಕ್ಷ್ಮಿ until we work like may ಒಂದು ಫಿಫ್ಟಿ ಫಿಫ್ಟಿ ಫೈವ್ ಇಯರ್ಸ್ ಅಂದ್ಕೊಂಡ್ರು ಕೂಡ.
Hmm ರೀ, ನಾವು ಐವತ್ತು ವರ್ಷ ದುಡಿತೀವ? ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ತನಕ ನಾವು ಇರ್ತೀವ?
ನಿನ್ನ ಬಗ್ಗೆ ಗೊತ್ತಿಲ್ಲಪ್ಪ, ನಾನು ಇರ್ತೀನಿ.
ನಾನು ಇರ್ತೀನಿ, ಬಂದ್ಬಿಡ, ನಾನೆಲ್ಲ ಹೋಗ್ಲಿ ನಿನ್ ಬಿಟ್ಟು.
ಮತ್ತೆ
ಸರಿ,
ಸೊ ಐವ ಐವತ್ತೈದು ವರ್ಷವರೆಗೂ ಮ್ಯೂಚುವಲ್ ಫಂಡ್ಸ್ ಮಾಡ್ಕೊಂಡ್ ಬಂದರೆ ಅಲ್ಲ, ಒಂದು ಸರ್ಟನ್ ಅಮೌಂಟ್ ಸೇವ್ ಆಗುತ್ತೆ. ಸೊ ದೊಡ್ಡ ಅಮೌಂಟ್ ಸೇವ್ ಆಗುತ್ತೆ.
ದೊಡ್ಡ ಅಮೌಂಟೇ ಸೇವ್ ಆಗ್ಬೋದಾ? ಓಕೆ
ಅಂದರೆ the simple, the bigger you invest, the bigger savings ಅನ್ಕೋ.
ಓಕೆ, ಸೊ ನಾವು ಎಷ್ಟು ಜಾಸ್ತಿ ಕೊಡ್ತೀವಿ ಅಷ್ಟು ಜಾಸ್ತಿ.
ಇವಾಗ ಎಷ್ಟು ಕ್ಯಾಲ್ಕುಲೇಟ್ ಹೆಂಗೆ ಕ್ಯಾಲ್ಕುಲೇಟ್ ಮಾಡು ಅಂದರೆ, ಮ್ಯೂಚುವಲ್ ಫಂಡ್ಸಲ್ಲಿ ಮಿನಿಮಮ್ ಅಂದ್ರೆ ಟ್ವೆಲ್ ಪರ್ಸೆಂಟ್ ಅಂತ ಅನ್ಕೋ.
ಹಾಂ, Twelve percent.
Twelve percent returns ಇರ್ತದೆ ನಾನು.
ಓಕೆ,
ಸೊ ಹಂಗೆ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೀವೊಂದು ಡಿಸೈಡ್ ಮಾಡಿ. ಬಟ್ ಐದು ಅಂದರೆ ಇವಾಗ ಎಲ್ಲರೂ ಏನಂತಾರೆ ಗೊತ್ತಾ, ಮ್ಯೂಚುವಲ್ ಫಂಡ್ಸ್ ಶೇರ್ ಮಾರ್ಕೆಟ್ ಬಿದ್ದೋಗಿದೆ, ಅದು ಇದು ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಆಬ್ವಿಯಸ್ ನನಗೂ ಟೆನ್ಷನ್ ಆಗಿದೆ. ಬಟ್ ಇವೆಂಚುಲಿ ಹೆಂಗಂತಂದರೆ, ಕೋವಿಡಲ್ಲಿ ಆಗಿತ್ತಲ್ಲ, ಕೋವಿಡಲ್ಲಿ ಹೆಂಗೆ ಬಿದ್ದೋಗಿತ್ತು ಅಂತಂದರೆ no one thought it recover, ಅಷ್ಟು ಹೋಗ್ಬಿಟ್ಟಿತ್ತು.
ಹ್ಞೂ
ಏನಂತಾರೆ, bad timing as of now. But invest ಮಾಡಿದ್ರೆ ಅಲ್ಲ, if everything goes well ಅಲ್ಲ, ನೀವು ಯಾವಾಗ ಇನ್ವೆಸ್ಟ್ ಮಾಡಿದ್ರೆ ನನಗೆ ಗೊತ್ತಾಗ ಒಂದು ಫಿಫ್ಟಿ ಟೈಮ್ಸ್ ರಿಟರ್ನ್ಸ್ ಆ ಥರ ಬರೋ ಚಾನ್ಸಸ್ ಇದೆ.
Fifty times return.
ಹ್ಞೂ ಇವಾಗ ತುಂಬ ಕಡಿಮೆ ಆಗ್ಬಿಟ್ಟಿದೆ ಮಾರ್ಕ್ ಮ್ಯೂಚುವಲ್ ಮ್ಯೂಚುವಲ್ ಫಂಡ್ಸು.
ಹಾಂ ಹಾಂ
ಅಕಸ್ಮಾತ್ ನೀನು ನಿಜವಾಗ್ಲೂ ಲಕ್ಕಿಲಿ ಆದಂಗೆ ಆಯಿತು ಅಂತಂದರೆ, ಬೈ the time you ಏನಂತಾರೆ ಕೈಗೆ ಬರೋಷ್ಟೊತ್ತಲ್ಲ, ಈಸ್ಲಿ ಈಸ್ಲಿ ಒಂದು ನೀನು ಸಾವಿರ ರೂಪಾಯಿ ಹಾಕ್ತೇನೆ ಅಂದರೆ ಒಂದು ಐದಾರು ಸಾವಿರ ರೂಪಾಯಿ ಈಸಿ ಬಂದ್ಬಿಡುತ್ತೆ. ಸೊ ಆ ರೀತಿ ಸೊ ಚಾನ್ಸಸ್
ಹ್ಞೂ ಅಂದರೆ ಮಿನಿಮಮ್ ಇಷ್ಟು ಮಿನಿಮಮ್ ಇಷ್ಟು ಇನ್ವೆಸ್ಟ್ ಮಾಡಿ ಆ ಥರ
ಆ ಥರ ಏನಿಲ್ಲ. ಸಿ, ಅದೆಲ್ಲ I cannot suggest because ಎಲ್ಲರೂ ಅವ್ರ ಫೈನಾನ್ಸ್ ಮೇಲೆ ಡಿಪೆಂಡು. ಇವಾಗ ನಿನಗೆ ಬಂದ್ಬಿಟ್ಟು ನಾನು ಹೇಳ್ತೀನಿ ಒಂದು ಲಕ್ಷ ಇನ್ವೆಸ್ಟ್ ಮಾಡೋದಾಗತ್ತಾ? ಆಗಲ್ಲ.
ಆಬ್ವಿಯಸ್ಲಿ ಆಗಲ್ಲ.
ಹಂಗೆ
ಬಟ್ ಅಟ್ಲೀಸ್ಟ್ ಇವಾಗ ಫ್ರೆಂಡ್ಸ್, ಇವಾಗ ಏನ್ ಗೊತ್ತಾ, ನಾವು ಒಂದು ಚೀಟಿ ಅನ್ನೋದು ಕಟ್ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಎಷ್ಟಾದ್ರು ಸಿ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಐನೂರು ರೂಪಾಯಿಂದ ಎಷ್ಟು ಬೇಕಾದ್ರೂ ಸ್ಟಾರ್ಟ್ ಮಾಡ್ಕೊಳ್ಳೋ. ಐನೂರು ಸಾವಿರ ಐನೂರು ಸಾವಿರ ಲಕ್ಷ ಎಷ್ಟಾದ್ರು ಮಾಡ್ಕೊಂಡು ನೀನು ಇಷ್ಟ.
ಇವಾಗ ನಾವು ಚೀಟಿ ಬೇಸಿಕ್ ಅಂತ ಅಂದ್ರೆ ಫೈವ್ ಟು ಟೆನ್ ತೌಸಂಡ್ ಅಥವಾ ಇನ್ನೂ ಜಾಸ್ತಿನೂ ಕಟ್ಟೋರು ಕಟ್ತಾರೆ.
ಹ್ಞೂ
ಸೊ ಚೀಟಿ ಮಾಡಿ ಇಲ್ಲ ಅಂತಲ್ಲ, ನಿಮ್ಗೆ ಅದು ಟ್ರಸ್ಟ್ ಪರ್ಸನ್ ಅಂತ ಅಂದ್ರೆ ಓಕೆ, ಇಲ್ಲ ವರ್ದಿ ಅಂತ ಅಂದ್ರೆ ಮಾಡಿ, ಇಲ್ಲ ಅಂತ ಅಂದ್ರೆ ನೀವು ಈ ರೀತಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಆಬ್ವಿಯಸ್ಲಿ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ, because ನಾವು ಯಾವುದೇ ತರದ ಯಾವುದೇ ತರದ ಏಜೆನ್ಸಿ ಹೆಸರಲ್ಲ ಏನೂ ಹೇಳ್ತಾ ಇಲ್ಲ, because ಅದು ಖಂಡಿತವಾಗ್ಲೂ ಪ್ರಮೋಷನ್ ಅಲ್ಲ.
ಹಾಂ, ಕರೆಕ್ಟ್. ಸೊ ಇಲ್ಲಿ ನಾನು ನಾನು ಯಾವ ಆ್ಯಪ್ ಇನ್ಸ್ ಇನ್ಸ್ ಯೂಸ್ ಮಾಡ್ಕೊಂಡು ಹೇಳ್ತಾ ಇಲ್ಲ ನಾನು.
ಆ್ಯಪ್ ಬಗ್ಗೆನೂ ನಾವು ಹೇಳ್ತಾ ಇಲ್ಲ. ಹೌದು
Only thing is mutual fund invest ಮಾಡಿ, because ಇವಾಗಿಲ್ಲ ಅಂದರೂ ಮುಂದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ.
ಹೌದು.
Because at some point ಎಲ್ಲ ನೀವು ಬ್ರೇಕ್ ತೊಗೊಬೇಕು, ರೆಸ್ಟ್ ತೊಗೊಬೇಕು ಅಂದಾಗ ಅದೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದು ಫಸ್ಟು. ಸೆಕೆಂಡು, ಓಕೆ, ನಮ್ಮ ಬ್ಯಾಂಕ್ ಇದೆಯಲ್ಲ, ಅಲ್ಲಿ ಒಂದು ಸ್ಕೀಮ್ ನಡೀತಾ ಇದೆ.
ಹ್ಮ್ ನಮ್ಮ ಬ್ಯಾಂಕಲ್ಲಿ
ಸ್ಕೀಮ್ ಸ್ಕೀಮ್ ಯಾವ ಥರ ಅಂದರೆ, I mean obviously Bank of Baroda. So
ನಮ್ಮ ಅದು ಬ್ಯಾಂಕ್ ನಮ್ಮ ಬ್ಯಾಂಕ್ ನಮ್ಮ ಅಕೌಂಟ್
ಏನು ಅಕೌಂಟ್ ಇರೋ ಬ್ಯಾಂಕ್ ಅದು. <laughs> ಓಕೆ, ಸೊ ಬ್ಯಾಂಕ್ ಆಫ್ ಬರೋಡಲ್ಲಿ as of now every month installment ಥರ ಒಂದು ಕಾನ್ಸೆಪ್ಟ್ ನಡೀತಾ ಇದೆ. ಸೊ I started ಒಂದು ಫ್ಯೂ ಮಂತ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದೆ ನಾನು. ಅದು ಇವೆಂಚುಲಿ ಹೆಂಗಂತಂದರೆ, it's it's kind of like my retirement fund ಥರ ಅನ್ಕೊಂಡಿದ್ದೆ ನಾನು.
ಅದೇ ನಮ್ಮ ರಿಟೈರ್ಮೆಂಟ್ ಟೈಮಲ್ಲಿ ಇಷ್ಟು
ಇಲ್ಲ ಇಲ್ಲ, ನನ್ನ ರಿಟೈರ್ಮೆಂಟ್ ನನ್ನ ರಿಟೈರ್ಮೆಂಟ್ ನಾನು ಲಕ್ಷ್ಮಿ ಕೊಡಲ್ಲ ನಾನು.
ಆಯ್ತು.
ಸೊ ಆ retirement fund maybe ten years down the line ಅಲ್ವಾ, ಒಂದು ಸರ್ಟನ್ ಅಮೌಂಟ್ ಬಂದೇ ಬರುತ್ತೆ. ಅದು ತೊಗೊಂಡು ಮೇ ಬಿ I mean ನಂಗೆ ಗೊತ್ತಿಲ್ಲ, ಇಪ್ಪತ್ತು ವರ್ಷ ಬೇಕಾ ಲಡ್ಡುಗೆ ಅಬ್ರಾಡ್ ಹೋಗೋಕ್ಕೆ? ಹಾಂ, ಟ್ವೆಂಟಿ ಇಯರ್ಸ್ ಅನ್ಕೊಳ್ಳೋಣ. ಅಟ್ಲೀಸ್ಟ್ ಆ ಸರ್ಟನ್ ಅಮೌಂಟ್ ಇದ್ದಾಗ ಲಡ್ಡುನ ಎಲ್ಲರೂ ಕಳ್ಸೋಣ ಅಂತ ಒಂದು ಐಡಿಯಾ ಇದೆ. ಸೊ ಇದು
ಸೊ ಇದರ ಇದ್ರ ಈ ಒಂದು ಸ್ಕೀಮಲ್ಲೂ ಮತ್ತೆ ಎಸ್ ಐ ಪಿ ಏನು ಡಿಫ್ರೆನ್ಸ್ ಇಲ್ವಲ್ಲ ರೀ?
ಡಿಫರೆನ್ಸ್ ಅಂದರೆ ಎಸ್ ಐ ಪಿ ಮಾರ್ಕೆಟ್ ಬಿತ್ತು ಅದು ಅದರ ರಿಸ್ಕು, ಇದ್ರಲ್ಲಿ ಶೋ ಶಾರ್ಟ್ ದುಡ್ಡಲ್ಲ.
ಓಕೆ, ಹಂಗೆ.
ಸೊ ಅಂದರೆ ಬ್ಯಾಂಕ್ ಅವನೇ ಒಂಥರ ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾನಲ್ಲ, ಎಷ್ಟು ಕೊಡ್ತಾನೆ ವಾಪಸ್ಸು ಅಂತ, ಆ ಥರ.
And okay,
so ಇವೆರಡು ಇವೆರಡು ಆಸ್ ಆಫ್ ನನ್ನ ಸ್ಯಾಲ್ರಿ ಇವೆರಡು ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇನ್ಶೂರೆನ್ಸ್.
ಹ್ಞೂ
ಇನ್ಶೂರೆನ್ಸ್ ತುಂಬಾ ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಟಚ್ ಯಾರಿಗೆ ಏನಾಗುತ್ತೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ
So insurance is very important.
ಹೌದು,
Insurance ಬಗ್ಗೆ ಹೇಳ್ರಿ ಯಾವುದು ಅಂತ.
ಯಾವುದು ಅಂತ ಹೇಳ ಅಗೇನ್ ಅದು ಅವ್ರವ್ರು ಇದು ರಿಸರ್ಚ್ ಮಾಡಲೇಬೇಕು. Because ನಾನೊಂದು ಹೇಳ್ತೀನಿ, ಇವಾಗ ನಾಳೆ ಬೆಳಿಗ್ಗೆ ಹೋಗ್ಬಿಟ್ಟು ಓಕೆ ಆಕೋ ತಗೊಳ್ಳಿ ಅಥವಾ ಕೇರ್ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳಿ ಅಂತ, ಬಟ್ ಎಲ್ಲರಿಗೂ ವರ್ಕೌಟ್ ಆಗಲ್ಲ ಅದು.
okay,
ಸೊ ನನಗೇನೋ ಓಕೆ, ನನಗೆ ಇದು ಕರೆಕ್ಟ್ ಅನ್ಸೋ ನಾನು ಮಾಡಿದ್ದೀನಿ, ಬಟ್ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು important. Insurance important because again ಏನಂತಾರೆ, ಒಂದು ಫ್ಯಾಮಿಲಿ ಒಂದು ನಾಲ್ಕೈದು ಇಬ್ಬರು ಮಕ್ಕಳು ಅಪ್ಪ ಅಮ್ಮ ಅಂದಾಗ if time goes bad ಅಲ್ಲ, ಯಾರಾದ್ರೂ ಒಬ್ರು ಏನು ಹುಷಾರು ತಪ್ಪಿದ್ರೆ ಪಾಪ ನೀವು ಹತ್ತು ವರ್ಷ Savings ಮಾಡ್ಕೊಂಡ್ ಬಂದಿರ್ತೀರ, ಆ ದುಡ್ಡು ಹಂಗೆ ಹೊರಟೋಗುತ್ತೆ.
insurance ಮಾಡಿಸಿ.
ಅವ್ರನ್ನ ಕಾಪಾಡೋಕ್ಕೋಸ್ಕರ ನೀವು ಹತ್ತು ವರ್ಷ ಹಂಗೆ ಬಿಟ್ಬಿಡ್ಬೇಕಾಗತ್ತೆ. ಅದ್ರ ಬದಲು ಇನ್ಶೂರೆನ್ಸ್ ತೊಗೊಂಡಿದ್ರೆ ಪೂರ್ತಿ ಅಲ್ಲ ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಅಂದ್ರೆ ಬಂದೇ ಬರುತ್ತಾ, ಸೊ ಅಲ್ಗಲ್ ಸೇವ್ ಆಗುತ್ತಾ ಆ ಥರ.
ಅಂಡ್ ಇನ್ಶೂರೆನ್ಸ್ ಅಂತ ಅಂದ್ರೆ ಇವಾಗ ನೀವೇನಾದ್ರೂ I T field ಅಲ್ಲಿ ಅಥವಾ ಕಂಪನಿಲಿ ವರ್ಕ್ ಮಾಡ್ತೀರಾ ಅಂತಂದ್ರೆ ಅಲ್ಲಿಂದಾನೇ ಇನ್ಶೂರೆನ್ಸ್ ಕೊಡ್ತಾರೆ.
ಹ್ಞೂ ಇಲ್ಲ, ಹೌದು, ಆಫೀಸಲ್ಲಿದ್ದರೆ ಕಂಡು ಕೊಟ್ಟೆ ಕೊಡ್ತಾರೆ. ಬಟ್ ನನ್ನ ಒಪಿನಿಯನ್ ಏನಂತಾರೆ, ಆಫೀಸಲ್ಲಿ ಇದ್ರೂ ಕೂಡ ಆಚೆ ತಗೊಳ್ಳಿ ಅಂತ.
ಹೌದು, ಡಬಲ್ ಇದಕ್ಕಾ?
ಡಬಲ್ ತಗೊಳ್ಳಿ, ಆಚೆ ತಗೊಳ್ಳಿ, ಏನೋ ಒಂದು ಮಾಡಿ. ಬಟ್ ಯಾಕಂದರೆ ಏನು ಗೊತ್ತಾ, ಫಾರ್ ಎಕ್ಸಾಂಪಲ್ ನಿಂದೆ ತಗೋ, ಇವಾಗ ನಿಮ್ಮ ಅಪ್ಪ ಅಮ್ಮಂದು ಇನ್ಶೂರೆನ್ಸ್ ನಂದು ಆ್ಯಡ್ ಆಗಿದೆ, ಕರೆಕ್ಟಾ?
ಹೌದು ಹೌದು
ಸೊ ಅದು ಆ್ಯಡ್ ಆಗಿರೋದು ಕಾನ್ಫಿಡೆನ್ಸ್ ಹೆಂಗಂತಂದರೆ ಏನೂ ಆಗಬಾರ್ದು, ಬಟ್ ಏನಾದ್ರು ಆದರೂ ಕೂಡ ಓಕೆ ಒಂದು ಸರ್ಟನ್ ಅಮೌಂಟ್ ಬ್ಯಾಕಪ್ಪಲ್ಲಿ ಇದೆ, ಅರ್ಜೆಂಟಾಗಿ ದುಡ್ಡು ಬೇಕಾದ್ರೆ ಇನ್ಶೂರೆನ್ಸ್ ಕ್ಲೇಮ್ ಆಗುತ್ತೆ, ಆ ಥರ ಹಂಗೆ ಯೋಚನೆ ಮಾಡೋದು.
ಹೌದು.
ಸೊ ಹ್ಞೂ
ಅಂಡ್ ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ಬರೀ ಓಕೆ ಅಪ್ಪ ಅಮ್ಮಂಗೆ ಇನ್ಶೂರೆನ್ಸ್ ಕೊಡ್ತಾರೆ ಆ ಥರ ಅಲ್ಲ, ಅತ್ತೆ ಮಾವಗೂ ಸಹ ಇನ್ಶೂರೆನ್ಸ್ ಕೊಡ್ತಾರೆ.
ಹ್ಞೂ
ಅಂದ್ರೆ ಇದು ಹಾ ಡಿಪೆಂಡ್, ಕೆಲವೊಬ್ರು ಕೆಲವೊಂದು ಕಂಪನಿ ಕೊಡ್ತಾರೆ.
ಇನ್ಶೂರೆನ್ಸ್ ಅಂದರೆ ಅದು ಡಿಪೆಂಡ್, ಎಲ್ಲ ಕಂಪ್ನಿ ಕೊಡಲ್ಲ, ಬಟ್ ಸ್ವಲ್ಪ ಕಂಪ್ನಿ ಕೊಡ್ತಾರೆ.
ಥ್ಯಾಂಕ್ಫುಲಿ ಅರುಣ್ ಅವ್ರ ಕಂಪನಿ ಅದನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಆಮೇಲೆ ಇನ್ಶೂರೆನ್ಸ್ ನಿಮ್ಗೆ ಆಫೀಸಿಂದ ಕೊಟ್ಟರು ಸಹ ಮತ್ತೆ ಹೇಳ್ತಾ ಇದೀನಿ, ಡಬಲ್ ಸೇಫ್ಟಿಗೋಸ್ಕರ ಬೇರೆ ಕಡೆನೂ ಇನ್ಶೂರೆನ್ಸ್ ತಗೊಂಡಿರಿ.
ಹ್ಞೂ ಹ್ಞೂ
because ಒಂದ್ಸತಿ ನಾವು ಹಾಸ್ಪಿಟ್ಲ್ಗೆ ಹೋದ್ರೆ ಅಲ್ಲ, ಒಂದ್ ಜ್ವರ ಅಂತ ಹೋದ್ರೆ ಒಂದ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಲ್ವಾ? ಸೊ ಮೇಜರ್ ಟಚ್ ಏನಾದ್ರು ಆದ್ರೆ
ಅವಾಗ ಹ್ಞೂ ಅವಾಗ ಲಕ್ಷ್ಮಿ ತಲೆನೋವು ಅಂತ ಹೇಳ್ತಾಳೆ, ನಾನು ಚೆಕ್ ಮಾಡಿಸ್ತಾ ಇರ್ತೇನೆ, ಯಾಕೆ ತಲೆನೋವು, ಏನಾದ್ರು ಆಗಿದೆಯಾ, ಏನು ಕತೆ.
ನನ್ ಚಿಕನ್ ಗುನಿಯಾಗೆ ಫ್ರೆಂಡ್ಸ್ ಅದು ಎಷ್ಟು ಖರ್ಚು ಮಾಡಿದೀನಿ ಗೊತ್ತಾ? ಬಟ್ ಇಲ್ಲಿವರೆಗೂ ನನಗೆ ನೊಟ್ಕೆ ಹಿಂಗ್ ಮಾಡೋಕ್ಕಾಗಲ್ಲ. ಏನಪ್ಪಾ ಅಂದ್ರೆ ಬಾಡಿ ಪೇನ್ ಇಲ್ಲ ಅಷ್ಟೇನೆ, ಬಟ್ ಹಿಂಗ್ ನೊಟ್ಕೆ ತೆಗಿಕ್ ಸ್ವಲ್ಪ ನೋವು ಆಗುತ್ತೆ.
ಹ್ಞೂ ಹ್ಞೂ
ಏನೋ ಒಂದ್ ಸಣ್ಣ ಪುಟ್ಟಗೂ ನಾವು ಹಾಸ್ಪಿಟಲ್ಗೆ ಹೋದ್ರೆ ಒಂದಷ್ಟು ದುಡ್ಡು ಆಗುತ್ತೆ. ಅದೇ ಒಂದು ಮೇಜರ್ ಏನಾದ್ರು ಆದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ
ಸೊ ಅದಕ್ಕೆ ಇನ್ಶೂರೆನ್ಸ್ ಖಂಡಿತವಾಗ್ಲೂ ಮಾಡಿಸಿ, ಇರಬೇಕು insurance, health insurance. Next
ಯಾಕೆ ಬೈಕ್ ಕಾರ್ ಥರ ಬೇಡವಾ?
ಸೊ ನೆಕ್ಸ್ಟ್ ಬಂದು ಫ್ರೆಂಡ್ಸ್, ತುಂಬಾ ಜನ ಕೇಳ್ತೀರಾ ಗೋಲ್ಡ್ ಬಗ್ಗೆ. ನಾವು ನಮ್ಮ ಹತ್ರ ಒಂದಷ್ಟು ಗೋಲ್ಡ್ ಇದೆ, ನಾವು ಹೇಗ್ ತಗೊಂಡ್ವಿ ಹೆಂಗ್ ತಗೊಂಡ್ವಿ ಅಂತ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ನಾನೇ ಆನ್ಸರ್ ಕೊಡ್ತೀನಿ. ಸೊ ಫ್ರೆಂಡ್ಸ್, ಗೋಲ್ಡ್ ಬಂದು ನನ್ನ ಮದ್ವೆಗಿಂತ ಒಂದು ತ್ರೀ ಫೋರ್ ಇಯರ್ಸ್ ಮುಂಚೆನೆ ನಾನು ಗೋಲ್ಡ್ ತಗೊಂಡಿದ್ದು, ಸರಿ?
ಹ್ಮ್
ನಾನು ನನ್ನ ಮದ್ವೆ ಏನ್ ಹತ್ರ ಬಂದು ಮದ್ವೆ ಸೆಟ್ ಆಯ್ತು ಅಂತ ನಾನು ಗೋಲ್ಡ್ ತಗೊಂಡಿಲ್ಲ, ಮುಂಚೆನೆ ತಗೊಂಡಿದ್ದು. ಇನ್ಫ್ಯಾಕ್ಟ್ ನಾನು ನನ್ನ ಮದ್ವೆಲಿ ಹಾಕೊಂಡಿರೋ ಎಂಗೇಜ್ಮೆಂಟ್ ಸೀರೆ ಇದೆಯಲ್ಲ, ಆ ಎಂಗೇಜ್ಮೆಂಟ್ ಸೀರೆನೇ ಒಂದು ಮೂರು ವರ್ಷ ಆಗಿತ್ತು, ನಾಲ್ಕು ವರ್ಷನೇ ಆಗಿದ್ದು ತಗೊಂಡು.
ಇವ್ರ ಮನೇಲಿ ಸೀರೆ ಫ್ಯಾಕ್ಟ್ರಿ ಇದೆ, ಬೇಕಾದ್ರೆ ಬಂದು ನೋಡ್ಬೋದು ಯಾರಾದ್ರು.
<laughs> ಸೊ ನಾವು ಹೇಗ್ ಪ್ಲಾನ್ ಮಾಡ್ತೀವಿ ಅಂತ ಅಂದ್ರೆ, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬಂದು ನಮ್ಮ ಅಮ್ಮ ಮನೆ ಕಡೆ ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಲೈಕ್ ನಾವು ಮಾಡೋ ರೇಂಜ್ ಅಲ್ಲಿ ಅದು ನಮಗೆ ಒಂಥರ ಗ್ರ್ಯಾಂಡೇನೆ. ಅಂಡ್ ನಾವೊಂದು ಟ್ವೆಂಟಿ ತೌಸಂಡ್ ಫಿಫ್ಟೀನ್ ತೌಸಂಡ್ ಇಷ್ಟು ಕೊಟ್ಟು ನಾವು ಸೀರೆ ತಗೋತೀವಿ. ಸೊ ಆ ಸೀರೆ ನಾವ್ ಏನ್ ಮಾಡ್ತೀವಿ ಗೊತ್ತಾ, ದೇವ್ರಿಗೆ ಉಡಿಸ್ತೀವ. ದೇವ್ರಿಗೆ ಉಡ್ಸಾದ್ಮೇಲೆ ನಮ್ಮಮ್ಮ ಸುಮ್ನೆ ಶಾಸ್ತ್ರಕ್ಕೆ ಅಂತ ಒಂದ್ ಎರಡು ನಿಮಿಷ ಉಟ್ಕೊಂಡು ಆಮೇಲೆ ಅದನ್ನ ಚೇಂಜ್ ಮಾಡ್ತಾರೆ. ಅಂಡ್ ಆ ಸೀರೆ ನೆಕ್ಸ್ಟ್ ಅಕ್ಕಾಗೆ, ನನ್ಗೆ ಅಥವಾ ನಂದುಗೆ, ನಮ್ಮ ಮೂರ್ ಜನಕ್ಕೆ ಯಾವ್ದಕ್ಕೂ ಹೋಗುತ್ತೆ. ಲೈಕ್ ಫಸ್ಟ್ ನಮ್ಮ ಅಮ್ಮ ಒಂದ್ ನಾಲ್ಕು ವರ್ಷ ಮಮ್ಮಿನೇ ತಗೊಂಡ್ರು, ಆಮೇಲೆ ಅಕ್ಕ ಮದ್ವೆ ಸೆಟ್ ಆಗೋದು ಇನ್ನೇನು ನಮ್ಮ ಅಕ್ಕ ತಗೊಳಕ್ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ನಾನ್ ತಗೊಂಡೆ. ಅಂಡ್ ಅದೇ ಸೀರೆ ನಾನು ಎಂಗೇಜ್ಮೆಂಟ್ಗೂ ಸಹ ಉಟ್ಕೊಂಡಿದ್ದು. ಸೊ ಆ ಎಂಗೇಜ್ಮೆಂಟ್ ಟೈಮಲ್ಲಿ ಇಪ್ಪತ್ ಸಾವಿರ ಉಳಿತಿ ಉಳಿತು ಅಂತ ಅಂದ್ರೆ ಎಷ್ಟು.
ಏಯ್, ಎಂಗೇಜ್ಮೆಂಟ್ ನಾನು ಕೊಡ್ಸಿದ್ ನಿನಗೆ.
ಏಯ್, ಅಮ್ಮ ಮನೆ ತಾಯಿ ಮನೆ ಸೀರೆ ಆಮೇಲೆ ಗಂಡನ ಮನೆ ಸೀರೆ ಎಳ್ ಎಳ್ತಾನೆ ಬರೋದು.
ಆ ಏ ಅದೇನೋ ಗೊತ್ತಿಲ್ಲ, ಬಟ್ ನಾನು ಕೊಡ್ಸಿದ್ ಸುಳ್ಳು ಹೇಳ್ತಾ ಇದ್ದಾಳೆ.
ತಾಯಿ ಮನೆ ಸೀರೆ ನಮ್ಮ ಅಮ್ಮಂದು ಕೊಡು. ಹ ನೀವ್ ಕೊಡ್ಸಿದ್ರಿ ರೀ, ಇನ್ನೊಂದ್ ಸೀರೆ ಚೇಂಜ್ ಮಾಡ್ಕೊಂಡ್ ಬಂದಲ್ಲ ನಾನು ಅದು.
ಹ್ಮ್
ಸೊ ಆ ತರ. ಅಂಡ್ ಗೋಲ್ಡು ಅಷ್ಟೇ ಫ್ರೆಂಡ್ಸ್. ಓಕೆ, ಮದ್ವೆ ಸೆಟ್ ಆಯ್ತು ಅಂತ ನಾವು ಗೋಲ್ಡ್ ಮಾಡ್ಸಿಲ್ಲ ಮುಂಚೆ. ಲೈಕ್ ಲಿಟರಲಿ ಗೋಲ್ಡ್ ಪ್ರೈಸ್ ಅವಾಗ four thousand four thousand five thousand range ಅಲ್ಲಿ ನಡೀತಾ ಇತ್ತು, ಅವಾಗಲೇ ನಾನು ಗೋಲ್ಡ್ ಮಾಡಿಸಿದ್ದು.
ಹ್ಮ್
ಸೊ ಈ ತರ. ಅಂಡ್ ಇವಾಗ ಅಂತಾನೆ ನಾನು ಪ್ರೆಗ್ನೆಂಟ್ ಆದಾಗ ಗೋಲ್ಡ್ ಮಾಡಿಸಿದ್ದು, ಕೆಲವೊಂದು Savings, ಕೆಲ ಕೆಲವೊಂದು ಗೋಲ್ಡ್ ನ ಲೈಕ್ ಈ ತರ ರಿಂಗ್ಸ್ ಎಲ್ಲ ನನ್ನ ಹತ್ರ ಒಂದು ಆಲ್ಮೋಸ್ಟ್ ಟೆನ್ ರಿಂಗ್ ಇದೆ. ಯಾವ್ಯಾವ ಗೋಲ್ಡ್ ನಮಗೆ ಇಷ್ಟ ಆಗಲ್ಲ ಅಥವಾ ಯೂಸ್ ಮಾಡಲ್ಲ ಅಂತ ಅಂದ್ರೆ ಅದನ್ನ ಮೆಲ್ಟ್ ಮಾಡ್ಬಿಟ್ಟು ತಗೊಂಡು. ಅಂದ್ರೆ ಇದೆ ಏನಪ್ಪಾ ಅಂದ್ರೆ, ಏನು ಟೈಮ್ ಇದೆಯಲ್ಲ, ಮದ್ವೆಗೆ ಟೈಮ್ ಇದೆಯಲ್ಲ, ಫಂಕ್ಷನ್ ಟೈಮ್ ಇದೆಯಲ್ಲ, ಏ ಆಮೇಲೆ ಮಾಡ್ಸೋಣ, ನಾವು ಈ ತರ ಮಾಡಿಲ್ಲ.
ಹ್ಮ್
ಒಂದು ಬುದ್ಧಿವಂತಿಕೆ ಏನಪ್ಪಾ ಮಾಡಿದ್ವು ಅಂತಾನೆ ನಾವು ಮುಂಚೆನೆ ಮಾಡ್ಸಿದ್ದು.
ಹ್ಮ್ ಹ್ಮ್
ಇವಾಗ ನನ್ನ ತಂಗಿಗೆ ಆಬ್ವಿಯಸ್ಲಿ ಇನ್ನೂ ಮದ್ವೆ ಆಗಿಲ್ಲ, ಸರಿನಾ? ಇನ್ನು ಮದ್ವೆ ಸೆಟ್ಟು ಒಳಗ ಆಗಿಲ್ಲ. ಬಟ್ ನನ್ನ ತಂಗಿ ಹತ್ರ ಒಂದು ಸೆಟ್ ಇದೆ, ಲೈಕ್ ಒಂದು ಮಾಮೂಲಿ ಕಿವಿ ಓಲೆ ಇದೆ, ಕತ್ತಿಗೆ ಹಾರ ಇದೆ, ಸೊ ಈ ತರ.
ಹ್ಮ್ ಹ್ಮ್
ಸೊ ಮುಂಚೆನೆ ಮಾಡಿಕ್ಕಿದ್ವಿ. ಇವಾಗ ಗೋಲ್ಡ್ ಪ್ರೈಸ್ ಬಂದು ಏನು ಎಂಟ್ ಸಾವಿರ ಒಂಬತ್ತು ಸಾವಿರ ನಡೀತಾ ಇದೆ.
ಹ್ಮ್ ಇಲ್ಲ, ಇವಾಗ ತಗೊಳ್ಳೋ ಸ್ವಲ್ಪ ಕಷ್ಟ ಇದೆ.
ಸೊ ಈಗಿಂದು ಕಷ್ಟನೇ, ಅಂದ್ರೆ ನಮಗಂತೂ ಕಷ್ಟನೇ.
ಇವಾಗ ಏಟ್ ತೌಸಂಡ್ ನೈನ್ ತೌಸಂಡ್ ಅವಶ್ಯ ಚಿನ್ನದ ಅಂಗಡಿಯಲ್ಲಿ ಯಾವಾಗ ತುಂಬಿರ್ತಾರೆ. ಆಮೇಲೆ ಎಲ್ಲಿ ಎಲ್ಲಿ ದುಡ್ಡು ತರ್ತಾರೆ ಗೊತ್ತಿಲ್ಲ ಲಕ್ಷ್ಮಮ್ಮ. ನೋಡಿ ಎಲ್ಲ ನೋಡಿ ಏನು ಮಾಡ್ತಾರೆ.
ಸಿ ಫ್ರೆಂಡ್ಸ್, ನಾವು ತಿಂಗಳ ತಿಂಗಳ ಚಿನ್ನದ ಅಂಗಡಿಗೆ ಒಂದು ಐದ್ ಸಾವಿರನೋ ಆರ್ ಸಾವಿರನೋ ಹತ್ತು ಸಾವಿರ ನಮ್ ಕೈಲಿ ಎಷ್ಟಾಗುತ್ತೆ ಆ ತರ ಪ್ಲಾನ್ ಎಲ್ಲ ಮಾಡ್ಕೊಂಡಿದೀವಿ. ಸೊ ಅದ್ರ ಪ್ರಕಾರ
ಸಿ, ಅದ್ರಲ್ಲಿ ಏನಿದೆ ಅಂತ, ಗೋಲ್ಡ್ ಅನ್ನೋದು ಇವಾಗ every month ಸರಿ ಎವ್ರಿ ಮಂತ್ ಟೆನ್ ತೌಸಂಡ್ ಕಟ್ಕೊಳೋದು. ಒನ್ ಲ್ಯಾಕ್ ಟ್ವೆಂಟಿ ತೌಸಂಡಲ್ಲಿ ಮೇಕಿಂಗ್ ಚಾರ್ಜು ಸ್ವಲ್ಪ ಡಿಸೆಂಟ್ ಆಗಿರೋ ಚಿನ್ನದ ಅಂಗಡಿಯಲ್ಲಿ twelve percent. So one lakh twelve percent making charge ಕಟ್ತೀರಾ, three thousand G S T ಅದು ಕಟ್ತೀರಾ. ಈ ಅಟ್ಲೀಸ್ಟ್ ಈ ಎವ್ರಿ ಮಂತ್ ಮಾಡ್ಕೊಂಡು ಹೋದ್ರೆ ಅಲ್ಲ, ಅಟ್ಲೀಸ್ಟ್ ಆ to twelve thousand making charge ಇರುತ್ತಲ್ಲ, ಅದು ಸೇವ್ ಆಗುತ್ತೆ.
ಆ ತರ.
ಸೊ ಈ ಥರ ಪ್ಲಾನ್ ಮಾಡ್ಕೊಳ್ಳಿ. ಇವಾಗ ಆಬ್ವಿಯಸ್ಲಿ ನಾಳೆನೇ ತೊಗೊಬೇಕಾದ್ರೆ ಆಗಲ್ಲ, but gradually in a span of couple of years ಎಲ್ಲ ಸ್ವಲ್ಪ ಜಮಾ ಮಾಡ್ಕೊತೀನಿ ಅನ್ನೋದಾದರೆ ಈ ಥರ ಟ್ರೈ ಮಾಡ್ಬೋದು.
ಅಂಡ್ ಇನ್ನೊಂದು ಐಡಿಯಾ ಇದೆ, if in case ನಾವು ಇವಾಗ ಅರ್ಜೆಂಟ್ ಗೋಲ್ಡ್ ಪರ್ಚೇಸ್ ಮಾಡಬೇಕು, ನಮ್ದೇ ಮನೆ ಮದುವೆ ಇದೆ, ಮನೆ ಫಂಕ್ಷನ್ ಇದೆ, ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ಯಾವ ರೀತಿ ಮಾಡಬಹುದು?
ಹ್ಞೂ ಅದು ಸಿ ಅದು ನಾನು ಐಡಿಯಾ ಕೊಟ್ಟಿದ್ದೆ ಅದೇ ಈ ಸಿಸ್ಟಮ್ ವಿಡಿಯೋಲ್ಲಿ. ಏನಂತಂದರೆ ಜನರಲಿ ಇವಾಗ ಲಕ್ಷ ಲಕ್ಷ್ಮಿ ಹತ್ರನೇ ಒಂದು ಸ್ವಲ್ಪ ಅನ್ಯೂಸ್ ಗೋಲ್ಡ್ ಇದೆ ಅಂತ ಅಂದ್ಕೊಂಡ್ರೆ ಅದನ್ನು ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಬಿಟ್ಟು ಅಲ್ಲಿಂದ ಒಂದು ಸರ್ಟನ್ ಅಮೌಂಟ್ ಬರುತ್ತೆ, ಅದನ್ನು ತೊಗೊಂಡೋಗಿ ಚಿನ್ನ ತೊಗೊಳ್ಳಿ ಅಂತ.
ಹ್ಮ್ ಹ್ಮ್
ಆದರೆ ಅದನ್ನು ನೀವು ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಇನ್ಫ್ಲೇಷನ್ನು. ಇವಾಗ ಇಂಟ್ರೆಸ್ಟ್ ನಿಮ್ದಿರೋದು gold eight point five percent, ಅದೇ ನೀವು ಚಿನ್ನ ನೋಡಿದ್ರಲ್ಲ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ,
ಓಕೆ, ಹೌದು,
ಕರೆಕ್ಟ್ ಅಲ್ಲ? ಸೊ ಆ ಇಂಟ್ರೆಸ್ಟು ಅದಕ್ಕೂ ತರ್ಟಿ ಪರ್ಸೆಂಟ್ ಡಿಫ್ರೆನ್ಸ್ ಇದೆ. ಸೊ ಆ ಇನ್ಫ್ಲೇಷನ್ ನೋಡ್ಬೇಕು ಯಾವತ್ತು, ಆ ಇನ್ಫ್ಲೇಷನ್ ಹೆಂಗೆ ವರ್ಕೌಟ್ ಆಗುತ್ತೆ ನಮಗೆ ಅಂತ.
ಆ ಥರ ಕ್ಯಾಲ್ಕುಲೇಟ್ ಮಾಡಿ.
ಸೊ ಆ ಥರ ಕ್ಯಾಲ್ಕುಲೇಟ್ ಮಾಡಿ ತೊಗೊಬೇಕು.
ಓಕೆ,
ಸುಮ್ಮನೆ ಇವಾಗ ಒಪ್ಕೊಂತ ಇವಾಗ ಚಿನ್ನ ಇಟ್ಟರೆ ಇಂಟ್ರೆಸ್ಟ್ ಕಟ್ಟಲ್ವಾ ಅಂತ ಕೇಳ್ಬೋದು ತುಂಬ ಜನ, ಕರೆಕ್ಟು. ಆ ಇಂಟ್ರೆಸ್ಟ್ ಕಟ್ಟೋದಕ್ಕೂ ಗೋಲ್ಡ್ ಇನ್ಫ್ಲೇಷನ್ಗೂ ತುಂಬ ಡಿಫ್ರೆನ್ಸ್ ಇದೆ ಅಲ್ಲ. ನೀವು ಒಂದು ಸಾವಿರ ರೂಪಾಯಿ ಕಟ್ಟಿದ್ರೆ ಇಲ್ಲಿ ಎರಡು ಸಾವಿರ ರೂಪಾಯಿ ಜಾಸ್ತಿ ಆಗಿರುತ್ತಲ್ಲ ಗೋಲ್ಡು, ಅದನ್ನ ಯೋಚನೆ ಮಾಡಬೇಕು. ಹಂಗೆ ಯೋಚನೆ ಮಾಡಿ ತೊಗೊಂಡ್ರೆ, ಅಂದರೆ ಅರ್ಜೆಂಟಾಗಿ ತೊಗೊಬೇಕಂದ್ರೆ ಇದು ಈ ಥರ ಟ್ರೈ ಮಾಡಿದ್ರೆ ಓಕೆ, ಇಲ್ಲಾಂದರೆ ಪರವಾಗಿಲ್ಲ ಒಂದೆರಡು ವರ್ಷ ಆದರೆ ಪರವಾಗಿಲ್ಲ ಅಂತ ಗ್ರ್ಯಾಜುವಲಿ ಸೇವ್ ಮಾಡಿಕೊಂಡು ಅದೇ ಇನ್ವೆಸ್ಟ್ಮೆಂಟ್ ಈ ಥರ ಚಿನ್ನದ ಚಿನ್ನದ ಇನ್ವೆಸ್ಟ್ಮೆಂಟು ಅಥವಾ ಗೋಲ್ಡ್ ಬಾಂಡ್ಸ್ ಬರುತ್ತೆ, ಗೋಲ್ಡ್ ಬಾಂಡ್ಸ್ ಇನ್ವೆಸ್ಟ್ ಮಾಡಿ ಆ ಥರ ಇವಾಗ ನಾನು ಮಾಡಿದ್ದೀನಿ ಗೋಲ್ಡ್ ಬಾಂಡಲ್ಲಿ. ಸೊ ಆ ಥರ ಗೋಲ್ಡ್ ಬಾಂಡ್ಸ್ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ.
ಸ್ಕೀಮ್ಸು ಎಷ್ಟು ಬರುತ್ತೆ ರೀ ಗೋಲ್ಡ್ ಸ್ಕೀಮ್ಸ್?
ಸ್ಕೀಮ್ಸ್ ಅದು ಡಿಪೆಂಡ್ ಆನ್ ಚಿನ್ನದ ಲಕ್ಷ್ಮಮ್ಮ, ಬಟ್ ಈ ಗೋಲ್ಡ್ ಬಾಂಡ್ಸ್ ಎಲ್ಲ ಎಲ್ಲಿ ಬೇಕಾದ್ರೂ ಸಿಗುತ್ತೆ.
ಹ್ಮ್
ಸೊ ಅದನ್ನು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಇನ್ಫ್ಯಾಕ್ಟ್ ಏನ್ ಗೊತ್ತಾ ಫ್ರೆಂಡ್ಸ್, ನಮ್ಮ ದೇವ್ರ ಮನೆ ನೋಡಿದ್ರೆ ನನ್ನ ಹತ್ರ ಬೆಳ್ಳಿ ಐಟಮ್ಸ್ ಏನೂ ಇಲ್ಲ, ಏನಂದ್ರೆ ಏನೂ ಇಲ್ಲ. ಬಟ್ ನನಗೆ ಎಲ್ರಿಗೂ ಆಸೆ ಇರುತ್ತೆ ನಮ್ಮ ಮನೇಲಿ ದೇವ್ರದ್ದು ಬೆಳ್ಳಿ ಐಟಮ್ಸ್ ಇರಬೇಕು, ಬೆಳ್ಳಿ ವಿಗ್ರಹ ಎಲ್ಲ ಇರುತ್ತಲ್ಲ ಅವೆಲ್ಲ ಇರಬೇಕು ಅಂತ. ಸೊ ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದೀನಿ ಅಂತ ಅಂದ್ರೆ ಸಿಲ್ವರ್ಗೆ ತಿಂಗಳ ತಿಂಗಳ ನಾವು ಕಟ್ತೀವಲ್ಲ, ಸೊ ಆ ರೀತಿ ಅಂದ್ರೆ ನಾನು ಕಟ್ತಿರೋ ತುಂಬಾನೇ small amount, but I know ಒಂದ್ ಒಂದ್ ವರ್ಷ ಅಥವಾ ಎರಡು ವರ್ಷದಲ್ಲಿ ಅದೊಂದ್ ಸ್ವಲ್ಪ ಅಮೌಂಟ್ ಆಗಿರುತ್ತೆ.
ಹ್ಞೂ
ಅಂಡ್ ನಾನು ಒಂದ್ ಸ್ವಲ್ಪ ನನ್ನ savings ನ ಹಾಕಿ ಏನಾದ್ರು ತಗೊಳ್ಳೋಣ ಸ್ವಲ್ಪ ದೊಡ್ಡದಾಗಿ ಅಂತ.
ಹ್ಞೂ
ಸೊ ಇದು ನನ್ನ ಪರ್ಸನಲ್ ಒಂದು ಏನ್ ಮಾಡ್ತಾ ಇರೋದು ನಾನು ಅಂದ್ರೆ ಇದು ಸಿಲ್ವರ್. ನಾನು ಆಕ್ಚುಲಿ ಇನ್ ಸ್ವಲ್ಪ ಸಿಲ್ವರ್ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ, ತಗೋಬೇಕು ಅಂತ ಆಸೆ ಇದೆ. Maybe after one or two years down the line ಎಲ್ಲ ತಗೋತೀನಿ ಈ ತರ.
ಹ್ಞೂ ಆದರೆ ಸಿ ಎವ್ರಿಥಿಂಗ್ ಇವಾಗ ನಾವೇನು ಹೇಳೋದಲ್ಲ ಇಷ್ಟು ದಿನ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ಲ. ಇವಾಗ ಓಕೆ ಸ್ಯಾಲ್ರಿ let's ಒಂದು ಲಕ್ಷ ಬರುತ್ತೆ ಅನ್ಕೊಳ್ಳಿ ಎಕ್ಸಾಂಪಲ್. ಆ ಒಂದು ಲಕ್ಷದಲ್ಲಿ ಒಂದು ಟ್ವೆಂಟಿ ತೌಸಂಡ್ ನಮ್ಮ ಕಮಿಟ್ಮೆಂಟ್ಸ್ ಇರುತ್ತೆ ಅದು ಇದು ಅಂದ್ಕೊಂಡ್ರು ಕೂಡ ಏಯ್ಟಿ ತೌಸಂಡ್ ಮಿಕ್ಕುತ್ತೆ. ಆ ಏಯ್ಟಿ ತೌಸಂಡಲ್ಲಿ ಸ್ಪ್ಲಿಟ್ ಮಾಡ್ತಾರೆ. Reason is because eventual goal is ಮನೆ.
ಹೌದು,
ಇವೆಂಚುವಲ್ ನನಗೂ ಲಕ್ಷ್ಮಿಗೆ ಇವೆಂಚುವಲ್ ಗೋಲ್ ಇರೋದೇ ಮನೆ.
ತುಂಬಾ ಜನ ಕೇಳ್ತಿರಲ್ವಾ, ಯಾಕೆ ಲಕ್ಷ್ಮಿ ನೀವ್ ಇದೇ ಮನೇಲಿದ್ದೀರಾ, ಯಾಕೆ ಲಕ್ಷ್ಮಿ ನಿಮ್ಮ ಹತ್ರ ಅಂದ್ರೆ ನೀವ್ ಇದೇ ಮನೆ ಇದೇ ಬಿಲ್ಡಿಂಗ್ ಎಲ್ಲ, because ನಮ್ ಅರುಣ್ದೇ ಸ್ವಂತ ನಮ್ಮ ಮನೆ ಅಂತ ಅಂದ್ರೆ ಒಂದ್ ಮೂರ್ ನಾಲ್ಕ್ ಮನೆ ಇದೆಯಲ್ರಿ
ಹ್ಞೂ ಅಂದರೆ ಫ್ಲೋರ್ ವೈಸ್.
ಫ್ಲೋರ್ ವೈಸ್. ಅದೇ ಹಂಗೆ ಕೇಳ್ತೇವೆ, ಫ್ಲೋರ್ ವೈಸ್ ಒಂದ್ ನಾಲ್ಕ್ ಮನೆ ಇದೆ.
ಹ್ಞೂ
ಬಟ್ ಬಾಡಿಗೆ ಕಡಿಮೆ ಫ್ರೆಂಡ್ಸ್, ಇನ್ನು ಹತ್ತರಿಂದ ಹದಿನೈದು ಸಾವಿರ ಬರ್ಬೋದು, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಅಷ್ಟೇ ಬರಬಹುದು ಅಂತ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಅಂಡ್ ಇವೆಲ್ಲ ನೀವು ಬಾಡಿಗೆ ಕೊಟ್ಟು ನೀವು ಬೇರೆ ಮನೆಗೆ ಹೋಗ್ಬೋದಲ್ಲ, ನೀವೆಂತೂ ಈ ಮನೇಲಿದ್ದೀರಾ ಅಂತ.
ಹ್ಞೂ
Because ನಮ್ಮ ಗೋಲ್ ಬಂದು ಆಸ್ ಆಫ್ ನಾವು Savings ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು. ನಾವು ಸೆಕೆಂಡ್ ಸ್ಟೆಪ್ ಇಟ್ರೆ ಅಲ್ಲ ಒಳ್ಳೆ ಮನೇಲಿ ಇಡಬೇಕು, ಚೆನ್ನಾಗಿ ಇದ್ ಮಾಡ್ಬೇಕು ಅಂತ.
ಹ್ಞೂ
ಅಟ್ಲೀಸ್ಟ್ ಒಂದು ಫೈವ್ ಇಯರ್ಸ್ ತನಕ ನಮ್ಗೇನು ಆ ಥರ ನೆಸೆಸಿಟಿ ಇಲ್ಲ.
ಅಲ್ವಾ ರೀ?
ಏನು ನಿಜ ಹೇಳ್ಬೇಕಾದ್ರೆ ನೆಸೆಸಿಟಿ ಇಲ್ಲ.
ಇಲ್ಲ.
ಬಟ್ ಇವೆನ್ಚುಲಿ ಹೆಂಗಂದ್ರೆ, ಇವಾಗ ಎಲ್ಲರಿಗೂ ಆಸೆ ಇದ್ದಂಗೆ ಮಕ್ಕಳು ಆಸ್ they ದೊಡ್ಡವ್ರು ಆದಂಗೆ, so we we have to get to good, ಅಂದ್ರೆ ಸ್ವಲ್ಪ ಚೆನ್ನಾಗಿರೋ ಮನೆಗೆ ಹೋಗ್ಬೇಕು, ಆ ಥರ ಹೋಗ್ಬೇಕು ಆಸೆ ಇರುತ್ತಲ್ಲ, ಆ ಥರ.
ಹಾ, ದೊಡ್ಡೋರ್ ಹಾ ಮನೆ ಹೋಗ್ಬೇಕು ಆ ತರ. ಇದು ಮನೇನು ಎಲ್ಲಾ ಅನುಕೂಲ ಇದೆ, ಚೆನ್ನಾಗಿದೆ. ಇದಂತೂ ಆಬ್ವಿಯಸ್ಲಿ ನಾನು ಯಾವ್ದೇ ತರದ ತಪ್ಪು ರೀತಿಯಲ್ಲಿ ಹೇಳ್ತಾ ಇಲ್ಲ.
ಹ್ಮ್.
ಇದೇ ನಮ್ ಲಕ್ಷ್ಮಿನೇ ಇದು, ಇಲ್ಲಿಂದನೇ ನಮ್ಗೆಲ್ಲ ಬರ್ತಿದೆ. ಬಟ್ ಎಲ್ರಿಗೂ ಆಸೆ ಇರುತ್ತಲ್ಲ, ನಾವು ಸ್ವಲ್ಪ ಎಕ್ಸ್ಪ್ಲೋರ್ ಆಗ್ಬೇಕು, ಚೆನ್ನಾಗಿ ಇದು ಮಾಡ್ಬೇಕು, ಒಳ್ಳೆ ಲೈಫ್ ನ ಲೀಡ್ ಮಾಡ್ಬೇಕು ಅಂತ.
ಹ್ಮ್.
ಅದಕ್ಕೆ ಇವಾಗ ಒಂದ್ ಸ್ವಲ್ಪ ಕಾಂಪ್ರಮೈಸ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ಮುಂದೆ ನಮ್ ಫ್ಯೂಚರ್ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರ್ಬೋದು.
ಹ್ಮ್.
ಸ್ಪೆಷಲಿ ಲಡ್ಡು ಒಂದು fourth fifth standard may be ಹೋದಾಗೆಲ್ಲ ಚೆನ್ನಾಗಿರುತ್ತೆ ಅಂತ.
ಹೌದು.
ಸೊ ಮೇನ್ ರೀಸನ್ ಇದೇನೆ.
So this is the ultimate goal. ಇವಾಗ ನಾವೇನು ಗೋಲ್ಡು ಏನೇ ಇರಲಿ, ಗೋಲ್ಡ್ ತೊಗೊಳೋದಾಗಲಿ, ಎಸ್ ಐ ಪಿ ಆಗಲಿ, ಮ್ಯೂಚುವಲ್ ಫಂಡ್ಸ್ ಆಗಲಿ, ಅಟ್ ಸಮ್ ಪಾಯಿಂಟ್ ಎಲ್ಲ ನಾವು ಓಕೆ ಪ್ರಾಪರ್ಟಿ ತೊಗೊಬೇಕು ಅಂತ ನೋಡಿದಾಗ ಅಥವಾ ನಿಜ ಸರ್ಚ್ ಮಾಡ್ತಾ ಇದ್ರಿ, ಬಟ್ ನೋಡೋಣ ಅದು ಆದಾಗ ಎಲ್ಲ
ಹ್ಮ್ ಅಂಡ್ ನಮ್ಮ ಹತ್ರ ಒಂದ್ ಸೈಟು ಇದೆ.
ಎಲ್ಲ ಮಾತಾಡಕ್ ಬಿಡು. ಅಯ್ಯ ದೇವ್ರ, ಎಲ್ಲ ಕೇಳಿದ್ರ ನೀನ ಸೈಟ್ ಇದೆ ಅಂತ ಬಂದು ಕೇಳಿದ್ರ ನೀನ ಸುಮ್ಮನೆ ಎಲ್ಲ ಬ್ರೇಕ್ ಮಾಡಿ we have to invest there.
Yes, ಹೌದು
So ಏನಿಲ್ಲ, ಇವಾಗ ನನ್ನ ಅಡ್ವೈಸ್ ಏನಂತಾರೆ, if any one ನಮ್ಮ age thirty years, thirty one, thirty two or below that ಇದ್ರೆ ಅಲ್ಲ, I mean it's fine, car bike ಎಲ್ಲ ತೊಗೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಇನ್ವೆಸ್ಟ್ ಇನ್ ಲ್ಯಾಂಡ್.
ಹೌದು. ಅವ್ರು ಕೇಳ್ತಾರೆ ನೀವೆಂದು ಕಾರ್ ತಗೊಂಡ್ರಿ ಅಂತ.
ತಪ್ಪು ಮಾಡಿದ್ದೀನಿ, ಸಿ ನಾನು ತಪ್ಪು ಮಾಡಿದ್ದೀನಿ, ಇವಾಗ I I know that ಈ ತಪ್ಪು ಮಾಡ್ಬಿಡ್ತು ಹೇಳ್ಬೋದು ನಾನು, ಅರ್ಥ ಆಯ್ತಾ? ನಾ ಆಮೇಲೆ ಇದು ಅಷ್ಟೇ, ಬೇಕಾದ್ರೆ ಮದುವೆ ಕೂಡ ಈ ಲೇಟ್ ಲೇಟಿಗೆ ಮದುವೆ ಆಗಿತ್ತು ತೊಂದರೆ ಏನಿಲ್ಲ.
ಏಕೆ ಮದ್ವೆನೇ ಆಗ್ಬೇಡಿ ಅಂತ ಹೇಳ್ಬಿಡು, ಮತ್ತೆ ಮದ್ವೆನೇ ಆಗ್ಬೇಡ, ಮಕ್ಳೇ ಬೇಡ ಅಂತ ಹೇಳ್ಬಿಡು.
ಹಾಂ, ಓ ದೇವ್ರೆ, ಮದುವೆ is the biggest loss ಗೊತ್ತಾ?
ಹಾ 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 ಫ್ರೆಂಡ್ಸ್, ನಾನ್ ಬಂದಿದ್ಕೆ ಇವ್ರಿಗೆ ಪ್ರಮೋಷನ್ ಆಯ್ತು, ಕಾರ್ ತಗೊಂಡ್ರು.
ಹ್ಮ್ ಹ್ಮ್
ಒಂದೇ ಒಂದ್ ನಮ್ಮ ಹತ್ರ ಸೈಟ್ ಇದೆ ಫ್ರೆಂಡ್ಸ್, ಚಿಕ್ಕ ಸೈಟು, ಬಟ್ that's okay, ನಮ್ ಸೈಟ್ ಅಂತ ಒಂದ್ ಸೈಟ್ ತಗೊಂಡ್ರು.
ಹ್ಮ್ ಹ್ಮ್ ಎಲ್ಲ ನಾನು ಕಷ್ಟಪಟ್ಟು ತಗೊಂಡಿದ್ದು ಎಲ್ಲ.
ಎಲ್ಲ ಪ್ರಮೋಷನ್ ಆಯ್ತು. ಎಲ್ಲ ಎಲ್ಲ ಈ ಲಕ್ಷ್ಮಿ ಆಶೀರ್ವಾದ.
ಇಲ್ಲ ಅಂದ್ರೆ ಹಾಂ, ಸಿ ಪ್ರಾಬ್ಲಮ್ ಏನಂದ್ರೆ ಲಕ್ಷ್ಮಿ ಮಾತ್ರ ಬಂತು ಆಯ್ತಾ, ಅದು ಲಕ್ಷ್ಮಿ ಬಂತು, ಆದ್ರೆ ಬಂದ್ರೆ ಖರ್ಚು ಮಾಡಿಸ್ತಾ ಇದ್ದೆ. ಇಮ್ಯಾಜಿನ್, ನೀವು ಈಗ ಎಲ್ಲರಿಗೂ ಇವಾಗ ಆಬ್ವಿಯಸ್ಲಿ ಯೂಟ್ಯೂಬೆಲ್ಲ ಗೊತ್ತಿರುತ್ತೆ, ನೀವು ಎಷ್ಟು ತಗೊಂತೀರ, ಎಷ್ಟು ಖರ್ಚು ಮಾಡ್ತೀರ, ಸೀರೆ ತಗೊಂತೀರ ಕೇಳ್ತಾ ಇರ್ತಾರಲ್ಲ, ಅಷ್ಟೆಲ್ಲ ತಗೊಂಡು ಕೂಡ ಇದೆಲ್ಲ Savings ಮಾಡ್ತಾ ಇದ್ದೀನಿ ಅಂತಂದ್ರೆ ಎಷ್ಟು ಕಷ್ಟ ಅಂತ ಯೋಚನೆ ಮಾಡಿ.
ಹ್ಮ್ ಹ್ಮ್ ಫ್ರೆಂಡ್ಸ್, ಏನ್ ಗೊತ್ತಾ, ನಾನು ನಿಮಗೆ ಒಂದ್ ಹೇಳ್ತೀನಿ ನೋಡಿ.
ಹೇಳೋ.
ಯೂಟ್ಯೂಬ್ ಅಲ್ಲಿ ನಾವ್ ಏನ್ ತೋರಿಸ್ತೀವಲ್ಲ ಅದು
ಹ್ಮ್ ನಿಜ.
ನಿಜಾನೇ. ಆಬ್ವಿಯಸ್ಲಿ ಅದನ್ನ ನಾವು ಸ್ಕ್ರಿಪ್ಟ್ ಮಾಡಿ ಫೇ ಅದೇನ್ ಅದೇನ್ ಮೂವಿ ಅಲ್ಲ, ಪಿಕ್ಚರ್ ಅಲ್ಲ. ಏ ಈ ತರ ಡೈಲಾಗ್ ಹೇಳು, ಏ ನೀನೇ ಈ ತರ ಡೈಲಾಗ್ ಹೇಳು, ನೀನೇ ತರ ಮಾಡು, ಆ ತರ ಇದಲ್ಲ ಇದು.
ಹ್ಮ್
ಅಟ್ಲೀಸ್ಟ್ ನನ್ನ ವ್ಲಾಗ್ ಅಂತೂ ಆ ತರ ಅಲ್ಲ.
ಹ್ಮ್ ಹ್ಮ್
ಬಟ್ ನಾವು ಯೂಟ್ಯೂಬ್ ಅಲ್ಲಿ ತೋರಿಸೋದು ನನ್ನ ನನ್ನ ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ಜರ್ನಿ ಏನಿದೆಯಲ್ಲ, ಅದ್ರ ಟ್ವೆಂಟಿ ಮಿನಿಟ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಎಡಿಟ್ ಮಾಡಿ ತೋರ್ಸೋದು ನಿಮ್ಗೆ.
ಹ್ಮ್ ಹ್ಮ್
ಅದ್ರ ಹಿಂದೆ ತುಂಬಾ ದೊಡ್ಡ ಬಿಹೈಂಡ್ the stories ಇರುತ್ತೆ, ಆ ಏನೇನೋ ಇರುತ್ತೆ, ಅವೆಲ್ಲ ನಿಮ್ಗೆ
ಹ್ಮ್ behind the stories, behind the expenses.
So ಇರುತ್ತೆ. ಸಿ ಅವೆಲ್ಲನೂ ನಾವು ತೋರ್ಸಲ್ಲ, ತೋರಿಸಬಹುದು ಇಲ್ಲ ಅಂತಲ್ಲ. ಬಟ್ ಏನಪ್ಪಾ ಅಂದ್ರೆ ಕೆಲವೊಂದು ಪರ್ಸನ್ ಕೆಲವೊಬ್ರು ಕಂಫರ್ಟೇಬಲ್ ಇರಲ್ಲ, ಕೆಲವೊಂದು ಅದೆಲ್ಲ ತೋರ್ಸೋದ್ ಚಂದ ಇರಲ್ಲ ಇಲ್ಲ ಅಂತ ಆತರ.
ಹ್ಮ್ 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 ಇವಾಗ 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 ಇದರಲ್ಲಿ ಅವ್ರಿಗೆ Savings ಏನು ಹೆಲ್ಪ್ ಆಯ್ತು ಹೇಳಿದ್ರಲ್ಲಿ ಇವಾಗ?
ಸೊ ಎಸ್, ಅದು ಹೋಗ್ಲೇಬೇಡಿ ಬಿಡಿ, ಅದ ನಾನು ಹೇಳ್ತಿರೋದು.
ಏನು?
ಸೊ ಅದೇ Savings ಅಂತ ಬಂದ್ರೆ ಫ್ರೆಂಡ್ಸ್, ಎಸ್ ಐ ಪಿ ಮಾಡ್ಕೊಳ್ಳಿ. ಗೋಲ್ಡ್ ಅಲ್ಲಿ
ಇಲ್ಲ, Savings ಅಂತ S I P please start ಮಾಡಿ. Because ಯಾರೇ ಆಗಲಿ mutual fund S I P start ಮಾಡಿ. ಶೇರ್ಸ್ ರಿಸ್ಕಿ. ಶೇರ್ಸ್ ಹೆಂಗಂತಂದರೆ ಇವತ್ತು ಹಾಕ್ಬಿಡ್ತೀರ ದುಡ್ಡು, ನಾಳೆ ಬೆಳಗ್ಗೆ ಬಿದ್ದೋಗುತ್ತೆ, ಅದು ಯಾವಾಗ ಅಂತ ಗೊತ್ತಿಲ್ಲ. But mutual funds S I P ಎಲ್ಲ gradually in a couple of years it come back to normal. ಅದು ಬಿಟ್ಟು ನನ್ನ ಒಪಿನಿಯನು ಗೋಲ್ಡ್ ಇನ್ವೆಸ್ಟ್ ಮಾಡಿ. Because ಇವಾಗ ನೈನ್ ತೌಸಂಡ್ ಇದೆ, ಬಟ್ ಆ್ಯಕ್ಚುಲಿ ನಮ್ಮ ಮೈಸೂರು ಹೆಂಗಿತ್ತಂದರೆ ನಾವು ತೊಗೊಬೇಕಾದ್ರೆ ಫೋರ್ ತೌಸಂಡ್ ಇತ್ತು. ಅಪ್ಪ ಫೋರ್ ತೌಸಂಡ್ ಇದೆ, ಇನ್ನು ಜಾಸ್ತಿ ಆಗಲ್ಲ ಅಂತ ಇತ್ತು. ನೋಡಿ ನೈನ್ ತೌಸಂಡ್ ಆಗಿದೆ ಆ ರೀತಿ. ಸೊ ಟೈಮ್ ಸರಿ ಇಲ್ಲ ಅಂತಂದರೆ nine thousand twenty thousand ಆಗುತ್ತೆ.
gold ನೆಸೆಸಿಟಿ ಇದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಳಕ್ ಹೋಗ್ಬೇಡಿ.
ಇನ್ವೆಸ್ಟ್ ಮಾಡಿ, ಅಂದರೆ ಇನ್ವೆಸ್ಟ್ಮೆಂಟ್ ಇದಂತಷ್ಟೇ.
ಇನ್ವೆಸ್ಟ್ ಮಾಡಿ.
ಗೋಲ್ಡ್ ಬಾಂಡ್ಸ್ ಅದೆಲ್ಲ ಇನ್ವೆಸ್ಟ್ ಮಾಡಿ, ಮ್ಯೂಚುವಲ್ ಫಂಡ್ಸು ಮತ್ತು ಆದರೆ ಇನ್ಶೂರೆನ್ಸು ಆದರೆ ನಾನು ಹೇಳಿದ್ನಲ್ಲ ಬ್ಯಾಂಕ್ ಆಫ್ ಬರೋಡದು.
ಇನ್ಶೂರೆನ್ಸು.
I mean ನನಗೆ ಇಷ್ಟ ಆಯಿತು, I'm just suggesting it. If you think that's a good idea, ಹೋಗಿ ಇನ್ವೆಸ್ಟ್ ಮಾಡಿ. ಅದು ಕೂಡ ಯಾಕೋ ಚೀಟಿ ಕಟ್ಟೋದು ಬದಲು
ಇಲ್ಲ ಇಲ್ಲ ಅಂತ ಅಂದ್ರೆ ರೀ, ಅವ್ರ ಅಕೌಂಟ್ ಯಾವ ಬ್ಯಾಂಕ್ ಅಲ್ಲಿ ಇದೆ ಅಲ್ವಾ, ನೀವು ಅಲ್ಲಿ ಕೂಡ ವಿಚಾರಿಸ್ಬೋದು ಏನೆಲ್ಲ ಸ್ಕೀಮ್ಸ್ ಇದೆ ಅಥವಾ ಏನೆಲ್ಲ ಗೌರ್ಮೆಂಟ್ ಆಫರ್ ಮಾಡ್ತಾ ಇದ್ದಾರೆ, ಆ ತರ ಏನಾದ್ರು.
ಅದೇ. ಹ್ಞೂ ಸರಿ ಹೇಳ್ದ ಖುಷಿನಾ ಮಾತಾಡಲಿ ಬಿಡು.
ಹ್ಮ್
ಇವಾಗ ಅದೊಂದು ಅದೊಂದು ಮಾಡಿ. ಅದು ಬಿಟ್ಟು ಅಲ್ಲ, ಆಲ್ವೇಸ್ ಕೀಪ್ ಬಾಮ.
ಹ್ಮ್ ಹ್ಮ್
ಆಮೇಲೆ always keep some money for your ಏನಂತಾರೆ ಬ್ಯಾಡ್ ಟೈಮ್ಸ್ ಅಂತಾರಲ್ಲ ಆ ಥರ.
ಹೌದು.
So I mean I I have this rule actually. ನಿಮಗೆ ಲೋನ್ ಇದೆ ಅದೆಲ್ಲ ಬದಿಯಲ್ಲ ಪಡ. ಇವಾಗ ನನ್ನ loan I always try to keep it twenty percent or thirty percent of my salary ಅಷ್ಟೇ. ಅದನ್ನು ಇಡೋಕೆ ಹೋಗಲ್ಲ ನಾನು. ಎಲ್ಲೋದ ಸುಮಾ?
ಇಲ್ಲೇ ಇದೀನಿ, ಮಾತಾಡ್ರಿ.
ಸಿ ಸೊ ಸಪೋಸ್ ನನಗೆ ಒಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಅಂತಂದರೆ ನಾನು ಮೂವತ್ತು ಸಾವಿರ ಮೇಲೆ ಲೋನ್ ಇಟ್ಕೊಳಕ್ಕೆ ಹೋಗಲ್ಲ. ಬಿಕ್ ಅಂದರೆ ಆಮೇಲೆ ನಾನೇ I T industry ಅಲ್ವಾ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಏನಾಗುತ್ತೆ ಸತ್ತು ಹೇಳೋಕ್ಕಾಗಲ್ಲ.
<laughs> ನಿಜ.
ಸೊ ಅದಕ್ಕೆ ಆ ತರ್ಟಿ ತೌಸಂಡ್ ಜಾಸ್ತಿ ಇಡೋಕೆ ಹೋಗಲ್ಲ. Because if something bad happens ಅಲ್ಲ, ನಂಗೆ ಗೊತ್ತು ಆ ಸೆವೆಂಟಿ ತೌಸಂಡಲ್ಲಿ ಮಿಕ್ಕಿದ್ದೇನು ನಾನು ಕಪಲ್ ಆಫ್ ಇಯರ್ಸ್ ಸೇವ್ ಮಾಡ್ಕೊಂಬಂದಲ್ಲ, I can run it for some time ಅಂತ. ಸೊ ಅದಕ್ಕೆ ಇವಾಗ ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಸಂಬಳ ಬಂದು ಎಂಬತ್ತು ಸಾವಿರ ರೂಪಾಯಿ ಲೋನ್ ಕಟ್ತೀರಾ ಅಂದರೆ something happens next next month ನಿಮ್ಮ ಹತ್ರ ದುಡ್ಡೇ ಇರಲ್ಲ, ಸಾಲ ಮಾಡು, ಮತ್ತೆ ಮತ್ತೆ ಪರ್ಸನಲ್ ಲೋನ್ ತಗೋ. ಸೊ ತುಂಬ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ಯಾವಾಗಷ್ಟೇ keep it in such a way that okay ಒಂದು ತರ್ಟಿ ಪರ್ಸೆಂಟ್ ಒಂದು ಲೋನ್ ಅವ್ರದ್ದು ಮಿಕ್ಕಿದ್ದು ಆದಷ್ಟು ಬೇರೆ ಕಡೆ ಇನ್ವೆಸ್ಟ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ ಸೇವ್ ಮಾಡ್ಕೊಂಡು ಹೋಗಿ. ತುಂಬ ಜಾಸ್ತಿ ಸಾಲ ಮಾಡ್ಕೊಂಡು ಹೋಗಬೇಡಿ, ಸಾಲ ಮಾಡಿದ್ರೆ ನೆಮ್ಮದಿ ಹೊರಟೋಗುತ್ತೆ. That's my opinion.
ಹೌದು, ನಿಜ. ಲೈಕ್ ಅರುಣ್ ಹೇಳ್ದಂಗೆ ವೆರಿ ಟ್ರೂ ಫ್ರೆಂಡ್ಸ್. ನಮ್ಮ ಎಕ್ಸಾಂಪಲ್ಗೆ ನಮ್ಮ ಸ್ಯಾಲ್ರಿ ಒಂದ್ ಲಕ್ಷ ಇದ್ರೆ ಅದರಿಂದ ಮೂವತ್ತರಿಂದ ನಲ್ ಅಬ್ಬಬ್ಬ ಅಂದ್ರೆ ನಲ್ವತ್ ಸಾವಿರ ಅಷ್ಟು ಒಳಗಡೆ ನಿಮ್ ಖರ್ಚು, ನಿಮ್ಮ ಎಕ್ಸ್ ಅಂದ್ರೆ ನಿಮ್ಮ ಲೋನ್ ಎಲ್ಲ ಇಟ್ಕೊಳ್ಳಿ. ಮಿಕ್ಕಿದೇನಪ್ಪ ನಿಮ್ಮ Savings, ನಿಮ್ಮ ಇನ್ವೆಸ್ಟ್ಮೆಂಟ್, ಅದ್ರಲ್ಲಿ ನೀವು ಫೋಕಸ್ ಮಾಡಿ. Because bad times ಯಾರಿಗೂ ಹೇಳ್ಬಿಟ್ಟು ಬರಲ್ಲ ಅಲ್ವಾ ಅದು. ಅಂಡ್ ಲಾಸ್ಟ್ ಆಗಿ ಲಡ್ಡೂದು ಅಂದ್ರೆ ಮಕ್ಕಳುದು ಫ್ಯೂಚರ್ಗೋಸ್ಕರ.
ಇದೆ ಇವಾಗ ಏನು ಗೊತ್ತಾ, ಹೇಳ್ಬೋದು ಈ ಥರ ಮಕ್ಳ ಫೀಸ್ ಇರುತ್ತೆ ಅದು ಇರುತ್ತೆ ಅಂತ. ಅದು ಇವೆಂಚುಲಿ ಒಂಥರ Savings ಅಂತಲೇ ಬರುತ್ತೆ, ಅದು ಇವೆಂಚುಲಿ ಇನ್ವೆಸ್ಟ್ಮೆಂಟೆ.
ಹೌದು,
ಅದನ್ನ ಕಟ್ಟಕ್ಕೆ ದುಡ್ಡು ಬೇಕಲ್ವಾ? ನೀವು ಎಂಬತ್ತು ಸಾವಿರ ಲೋನ್ ಕಟ್ಬಿಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಮಕ್ಳ ಫೀಸ್ ಏನು ಕಟ್ತೀರಾ? ಅಥವಾ ಇವಾಗ ಹೆಂಡ್ತಿ ಅಂತಂದರೆ ಹೆಂಡ್ತಿ ಕ ಪಾಪ ತುಂಬ ಎಕ್ಸ್ಪೆನ್ಸಿವ್ ಆಗಿದ್ರೆ ನಾವು ಲಕ್ಷ್ಮಿ ಥರ ಹೆಂಗೆ ಮ್ಯಾನೇಜ್ ಮಾಡ್ತೀರಾ? ತುಂಬ ಕಷ್ಟ ಅಲ್ವಾ?
ಸರಿ. ನೆಕ್ಸ್ಟ್ ಬಂದು ಮಗುದು ಮಗು ಮಕ್ಕಳು ಫ್ಯೂಚರ್ಗೋಸ್ಕರ ಅದ್ರ ಬಗ್ಗೆ ಲಾಸ್ಟ್.
ಹಾಂ, ನನಗೆ ನನ್ನ ನನಗೆ ಥಾಟ್ ಪ್ರಾಸೆಸ್ ಹೆಂಗಂದರೆ, ಇವಾಗ ಲಡ್ಡು ಅವನಿಗೆ ಏನು ಓದ್ತಾನೋ. ಇನ್ನೊಂದು ಇವಾಗ ಇನ್ನೊಂದು ಇದೆ ಲಕ್ಷ್ಮಮ್ಮ, ಮುಂಚೆ ನಾವೆಲ್ಲ ಇರ್ಬೇಕಾದ್ರೆ ಹೆಂಗಂದ್ರೆ, ಏಯ್ ಬಾ ಸ್ಕೂಲಿಂದ ಬಾ ಕೂತ್ಕೋ, ಟ್ಯೂಷನ್ಗೆ ಹೋಗು, ಓದು ಅಷ್ಟೇ ಮಾಡ್ತಾ ಇದ್ದು. ಇವಾಗ ಯಾವ ಮಕ್ಳು ಹಂಗೆ ಮಾಡಲ್ಲ. ಮಕ್ಳು ಹೆಂಗಂದ್ರೆ ಇವಾಗ ಹೊಸದು ಕಲಿಬೇಕು ಅಂತ ತುಂಬ ಆಸೆ ಇದೆ ಮಕ್ಕಳಿಗೆ, ಅದು ಕಲಿಬೇಕು ಇದು ಕಲಿಬೇಕು ಅಂತ, ಓ ಕ್ರೇಜಿ ತುಂಬ ಆಸೆ ಇದೆ. ಅದಕ್ಕೆಲ್ಲ ಆಪರ್ಚುನಿಟಿ ಕೊಡಬೇಕು.
ಹೌದು,
ಹತ್ತರಲ್ಲಿ ಹತ್ತು ಕೊಡೋಕ್ಕಾಗಲ್ಲ ಆಬ್ವಿಯಸ್ಲಿ, ಹತ್ತರಲ್ಲಿ ಎರಡು ಕೊಡ್ಬೋದಲ್ಲ. ಎಂಥ ಎಂಥ ಪರ್ಸನ್ ಆದರೂ ಕೂಡ ಹತ್ತರಲ್ಲಿ ಎರಡು ಕೊಡಲೇಬೋದು. ಸೊ ಆಪರ್ಚುನಿಟಿ ಕೊಟ್ಟು ಸ್ವಲ್ಪ ಬೆಳೆಸಿ ಮಕ್ಕಳನ್ನ, ಇನ್ಕ್ಲೂಡಿಂಗ್ ಮೀ, ಇವಾಗ ನಾನು ಕೂಡ ಅದೇ ಮಾಡಬೇಕು. ಆಮೇಲೆ ಆಬ್ವಿಯಸ್ಲಿ ಎಜು ರುಟೀನ್ ಎಜುಕೇಷನ್ ಅದೆಲ್ಲ ಇದ್ದಿದ್ದೆ.
ಎಜುಕೇಶನ್ ದಯವಿಟ್ಟು ಎಜುಕೇಶನ್ ಕೊಡಿ ಮಕ್ಕಳಿಗೆ.
ಎಜುಕೇಷನ್ ಹಾಂ ಎಜುಕೇಷನ್ ಕೊಡಿ, ಅದು important. But don't force them. ಇವಾಗ ಎಜುಕೇಷನ್ ಆಗಿದೆ ನಿನಗೆ, ನೀನು ಇದೇ ಕೆಲಸ ಮಾಡಬೇಕು ಅದೇ ಕೆಲಸ ಮಾಡಿ ಫೋರ್ಸ್ ಮಾಡಬೇಡಿ. Because ಹಂಗೆ ನೋಡೋಂಗಿದ್ರೆ ಇವಾಗ ನಾನು I T employee ಕರೆಕ್ಟಾ, ಲಕ್ಷ್ಮಿ ಅವರಪ್ಪ ಬಿಸ್ನೆಸ್ ಮ್ಯಾನು. ಸೊ ನಿಜ ಹೇಳ್ಬೇಕಂದ್ರೆ he has more success than me. So ಹಂಗೆ ಅದು ಅದು ಇವೆಂಚುಲಿ ಹೆಂಗಂದರೆ ಅವ್ರಿಗೆ ಅವ್ರಿಗೇನು ಅನ್ಸುತ್ತೆ ಅಂತ ಮಾಡೋಕ್ಕೆ ಬಿಟ್ಟರೆ ಅಲ್ಲ, they will surprise you ಅಷ್ಟೇ.
ಸೊ ಎಸ್
ಹ್ಞೂ ನಮ್ಮ ಲಡ್ಡು ಏನು ಮಾಡ್ತಾನೆ ಗೊತ್ತಿಲ್ಲ, ಬಟ್ ಇವನು ಇದೇ ಮಾಡ್ತಾವನೆ, ಇದೆಲ್ಲ ಸರ್ಪ್ರೈಸ್ ಮಾಡ್ತಾವನೆ ಹಂಗೆ.
ಸೊ ಎಸ್ ಈ ಒಂದು ಪುಟ್ಟ ವ್ಲಾಗ್ ಫ್ರೆಂಡ್ಸ್ ಬೇಸಿಕಲಿ ಏನಪ್ಪಾ ಅಂದ್ರೆ ಇನ್ಶೂರೆನ್ಸ್ ಬಗ್ಗೆ ಅಥವಾ ಗೋಲ್ಡ್ ಬಗ್ಗೆ ಅಥವಾ ಬ್ಯಾಂಕ್ ಲೈಕ್ ಸ್ಕೀಮ್ಸು ಅದು ಇದು ಈ ತರ ನಾವೆಲ್ಲ Savings ಎಲ್ಲ ಮಾಡ್ ಹಾ ನಾವು ಬೇಸಿಕಲಿ ನಾವೇನ್ ಮಾಡ್ತಾ ಇದ್ವಿ ಅದೇ ನಿಮ್ಗೆ ಫುಲ್ ಇನ್ ಡೀಟೇಲ್ ಆಗಿ ಹೇಳಿರೋದು.
ಹ್ಞೂ ಹ್ಞೂ ಅಂದರೆ ನಾವೇನು ಮಾಡ್ತಾ ಇದ್ದೀರಿ ಅಂತ. ಹಾಂ, ಇವಾಗ ನೀವು ಅಷ್ಟು ಏನಾದರೂ ಮಾಡಬೇಕು ಅಂತಿದ್ರೆ ಅಲ್ಲ, ಬೇಕಾದ್ರೆ ಇದೊಂದು ಐಡಿಯಾ ತೊಗೊಳ್ಳಿ, ಎಲ್ಲ ಮಾಡಿ.
ಹೌದು
ಸಿಂಪಲ್, ಹತ್ತರಲ್ಲಿ ಹತ್ತು ಮಾಡೋಕ್ಕಾಗಲ್ಲ, ಐದರಲ್ಲಿ ಐದು ಮಾಡೋಕ್ಕಾಗಲ್ಲ ಅಂದರೆ ಒಂದು ಸ್ಟಾರ್ಟ್ ಮಾಡ್ಕೊಳ್ಳಿ.
ಹೌದು,
ಅಟ್ಲೀಸ್ಟ್ ಒಂದು ಸ್ಟಾರ್ಟ್ ಮಾಡಿಕೊಂಡ್ರೆ gradual as day passes, months passes ಅಲ್ಲ, ಈ ಓಕೆ ಅನ್ಸುತ್ತೆ ನಿಮಗೆ, ಓಕೆ ಇನ್ನು ಇವಾಗ ಇದಾಯಿತು, ನೆಕ್ಸ್ಟ್ ಏನಾದರೂ ಮಾಡೋಣಪ್ಪ ಅಂತ ಹಂಗೆ.
ಇವಾಗ ನಾವು ಸ್ಟೆಪ್ ಹಾಕ್ಬೇಕಾದ್ರೆ ಅಯ್ಯೋ ಇಷ್ಟೇ ದುಡ್ಡು ಅಂತ ಅನ್ಸ್ಬೋದು, ಬಟ್ ಅದೇ ಒಂದ್ ಸ್ವಲ್ಪ ವರ್ಷಗಳು ಆದ್ಮೇಲೆ ಅದೇ ಆ ದುಡ್ಡೇ ನಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತಾ?
ಹೌದು.
ಸೊ ಆ ರೀತಿ. ಅಂಡ್ ಇನ್ನೊಂದು ಲಾಸ್ಟ್ ಅಲ್ಲಿ ಫೈನಲ್ ಆಗಿ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದುಡಿಯೋದು ಓಕೆ, ಬರೀ Savings investments ಮಕ್ಕಳು ಫ್ಯಾಮಿಲಿ ಅಂತ ಅಲ್ಲ ಅಲ್ವಾ?
ಹ್ಞೂ ಕರೆಕ್ಟ್. ಅದು ಹಂಗೂ ಮ ಹಂಗೂ ಇದು ಮಾಡೋದು ಅನ್ಕೊಂಬಿಡಿ. ಹೌದು, ಸ್ವಲ್ಪ ಟ್ರಾವೆಲಿಂಗ್ ಮಾಡಿ.
ಒಂದ್ ಸ್ವಲ್ಪ ಸ್ವಲ್ಪ ಟ್ರಾವೆಲ್ ಮಾಡಿ, ಎಕ್ಸ್ಪ್ಲೋರ್ ಮಾಡಿ, ಹೋಟ್ಲ್ಗೆ ಹೋಗ್ಬಿಟ್ಟು ಊಟ ಮಾಡಿ, ಮನೇಲೆ ಏನಾದ್ರೂ ಒಂದ್ ಚೆನ್ನಾಗಿ ಮಾಡ್ಕೊಂತೀನಿ, ಒಬ್ರು ಗಿಫ್ಟ್ ಕೊಡಿ ನಿಮ್ ಪಾರ್ಟ್ನರ್ಸ್ಗೆ, ನಿಮ್ ಮಕ್ಳಿಗೆಲ್ಲ, ಅಥವಾ buy something for yourself.
ಹ್ಞೂ C ಇವಾಗ ಹೆಂಗೋದಾಗಿದೆ ಗೊತ್ತಾ, ನಾವು ಇಷ್ಟೊತ್ತು ಹೇಳಿದ್ದಕ್ಕೆ ಎಂಥವ್ರು ಅದು ಒಂದು ಸರ್ಟನ್ ಅಮೌಂಟ್ ಬರಲೇಬೇಕು, ಆಯಿತಾ?
ಹೌದು,
ಬಟ್ ಇವಾಗ ಸಿಂಪಲ್, ಇವಾಗ ಇಪ್ಪತ್ತು ಸಾವಿರ ಬಂತು ಅಂದ್ಕೊಳ್ಳಿ, ಆ ಇಪ್ಪತ್ತು ಸಾವಿರ ಅಲ್ಲಿ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕಲಿಬೇಕು. ಇವಾಗ ನಾನು ಸಿಂಪಲ್, ನನಗೆ ಇಪ್ಪತ್ತು ಸಾವಿರ ಬಂದಾಗ ನಾನು ಮ್ಯಾನೇಜ್ ಮಾಡೋದು ಕಲ್ತಿದ್ದೆ. ಫಾರ್ಟಿ ತೌಸಂಡ್ ಬಂದಾಗ ಸ್ವಲ್ಪ ಆ್ಯಡ್ ಆಯಿತು, ಮ್ಯಾನೇಜ್ ಮಾಡಿದೆ. ಇವಾಗ ಹಂಗೆ ಆ್ಯಸ್ ಸ್ಯಾಲ್ರಿ ಇನ್ಕ್ರೀಸಸ್ ಅಲ್ಲ, ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟೀಸ್ ಬಂದೇ ಬರುತ್ತೆ. ಆದರೆ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಕಡಿಮೆ ಇದ್ದಾಗ ಕೂಡ ಮ್ಯಾನೇಜ್ ಮಾಡೋದು ಗೊತ್ತಿರಬೇಕು, ಜಾಸ್ತಿ ಆದಾಗ ಮ್ಯಾನೇಜ್ ಗೊತ್ತಿರಬೇಕು ಅಷ್ಟೇ,
it's all about management.
Management ಅಷ್ಟೇ. ಸೊ ಲಕ್ಷ್ಮಿ ಯಾವ Lakshmi ಯಾವಾಗ ಹೇಳ್ತಾಳೆ, ಯಾಕಂದ್ರೆ ಸಾಲ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ.
Twenty
ನಾನು ಲಕ್ಷ್ಮಿಗೆ ಅದೇ ಅಡ್ವೈಸ್ ಕೊಡೋದು, ಅಮ್ಮ ಸಾಲ ಮಾಡಬೇಕು, ಓವರ್ ಮಾಡಬಾರ್ದು ಅಂತ.
ಸೊ ಫ್ರೆಂಡ್ಸ್, last ಅಲ್ಲಿ ಇಪ್ಪತ್ತು ಸಾವಿರ ಇದ್ರು ನಿಮ್ಮ ಸಂಬಳ ಮ್ಯಾನೇಜ್ ಮಾಡೋದ್ ಕಲಿಬೇಕು.
ಹ್ಞೂ
ಒಂದ್ ಲಕ್ಷ ಇದ್ರು ಅದನ್ನು ಮ್ಯಾನೇಜ್ ಮಾಡೋದ್ ಕಲಿಬೇಕು. Because ಒಂದ್ ಲಕ್ಷ ಇದ್ದಿ ಆಮೇಲೆ ನಾವು ಎಲ್ಲಾನು ಹಂಗೆ ಲ್ಯಾವಿಶ್ ಆಗಿ ಸ್ಪೆಂಡ್ ಮಾಡಿದ್ರೆ ನಾವು ಒಂದ್ ಲಕ್ಷ ದುಡ್ಡು ಪ್ರಯೋಜನ ಇಲ್ಲ.
ಹ್ಞೂ
ಇಪ್ಪತ್ತು ಸಾವಿರನ ನಾವು ತೀರಾ ಮಟ್ಟನೂ ಒಂಥರ ಇದು ಮಾಡಬಾರ್ದು, ಅದು ಇಪ್ಪತ್ತು ಸಾವಿರ ಕೂಡ ತುಂಬಾನೇ ಇದು.
ಹ್ಞೂ
ಸೊ ಅದನ್ನು ಕೂಡ ಸ್ವಲ್ಪ ಮೈಂಡ್ಫುಲ್ ಆಗಿ ಸೇವ್ ಮಾಡಿ, ಇನ್ವೆಸ್ಟ್ ಮಾಡಿ, ಖರ್ಚು ಮಾಡಿ, ಓಕೆನಾ? ಸೊ ಈ ಒಂದು ಪುಟ್ಟ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀನಿ ಫ್ರೆಂಡ್ಸ್. ನಿಮ್ಗೆ ಇನ್ನೇನಾದ್ರೂ ಡೌಟ್ಸ್ ಅಂತ ಇದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಅಲ್ಲಿ ತಿಳಿಸಿ, ನಾನು ಅದನ್ನ ರಿಪ್ಲೈ ಮಾಡ್ತೀನಿ ಅರುಣ್ನ ಕೇಳಿ. ಅಂಡ್ ನಾವು ಸ್ಪೆಸಿಫಿಕ್ ಆಗಿ ಯಾವ ಆ್ಯಪ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ
ಮತ್ತು ಒಂದು ಇದು like I mean I know ಇದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಲ್ಲ, ಈ ತುಂಬ ಜನ ಆ್ಯಪ್ಸ್ ಎಲ್ಲ ಲೋನ್ ಕೊಡ್ತೀರಿ ಅಂತ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ.
ಹಾ
ಸೊ ದಯವಿಟ್ಟು ತೊಗೊಬೇಡಿ.
ಸ್ವಲ್ಪ ಹ್ಮ್
ಆಲ್ವೇಸ್ ಗೆಟ್ it from ಯಾವ್ದಾದ್ರು ಒಳ್ಳೆ ಬ್ಯಾಂಕು ಅಥವಾ ಇದು ನ್ಯಾಷನಲೈಸ್ ಬ್ಯಾಂಕ್ ಅಂತಾರಲ್ಲ ಅಂಥ ಕಡೆ ಅಥವಾ ಅಂಥ ಕಡೆ ಮಾತ್ರ ತಗೊಳ್ಳಿ.
ಹ್ಮ್
Because ಈ ಆ್ಯಪ್ ಅವ್ರು ಏನು ಮಾಡ್ತಾರೆ, ನನಗೂ ಬಂದಿತ್ತು, ನನಗೂ ತುಂಬ ಓ ಗಾಡ್ ಒಂದು ದಿನಕ್ಕೊಂದು ಇಪ್ಪತ್ತು ಸತಿ ಫೋನ್ ಮಾಡೋರು. ಅವ್ರೇನು ಮಾಡ್ತಾರೆ, ಕಾಸು ಕೊಟ್ಬಿಡ್ತಾರೆ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ತುಂಬ ಎಮೋಷ್ನಲ್ ಟಾರ್ಚರ್ ಕೊಡ್ತಾರೆ.
ಟಾರ್ಚರ್
ಪಾಪ ತುಂಬ ಜನ ಅದು ಇವತ್ತು ನೋಡ್ದಂಗೆ ತುಂಬ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೆ ಅಟ್ಲೀಸ್ಟ್ ನೋಡೋರು ಆ ಥರ ಲೋನ್ ತೊಗೊಳಕ್ಕೆ ಹೋಗಬೇಡಿ.
ಸ್ವಲ್ಪ ಆಸೆ ಪಟ್ಟು ನಾವು ತಗೋಬಿಡ್ತೀವಿ, ಅದಾದ್ಮೇಲೆ ತುಂಬಾ.
ಹಾಂ, ತೊಗೊಂಡ್ಬಿಡ್ತೀರಿ ಆಮೇಲೆ. ಯಾಕಂದ್ರೆ ಅವಾಗ ಅವ್ರು ಹೇಳ್ತಾರೆ ಕಡಿಮೆ ಇಂಟ್ರೆಸ್ಟ್ನ ಕೊಟ್ಬಿಡ್ತಾರೆ, ಅದಾದಮೇಲೆ ಗ್ರ್ಯಾಜುಲಿ ಬೇಕು ಅಂತ ಇಂಟ್ರೆಸ್ಟ್ ಜಾಸ್ತಿ ಮಾಡೋದು, ನೀವು ಒಂದು ರೂಪಾಯಿ ಕಟ್ಟಿದ್ರೆ ಹತ್ತು ರೂಪಾಯಿ ಕೊಡು ಅಂತ ಕೇಳೋದು, ಈ ಥರ.
ಅಂಡ್ ನಿಮ್ಗೆ ಇನ್ನೂ ಇನ್ ಡೀಟೇಲ್ ಆಗಿ ಫ್ರೆಂಡ್ಸ್ ನಮ್ ಬ್ಲಾಗ್ ಅಲ್ಲ, ನೀವು ಬೇರೆ ಯೂಟ್ಯೂಬ್ ಬ್ಲಾಗ್ಸ್ ಅಲ್ಲೂ ಚೆಕ್ ಮಾಡ್ಕೋಬಹುದು. ಲೈಕ್ ಕಂಪ್ಲೀಟ್ ಆಗಿ ಅವ್ರ investment, shares, S I P ಇದ್ರ ಬಗ್ಗೆನೇ ಹೇಳ್ತಾರೆ.
ಹಾಂ.
ಸೊ ನೀವು ಚೆಕ್ ಮಾಡಿ ಆ ಬ್ಲಾಗ್ಸು, ಅಥವಾ ಸಿ ಎ ಹತ್ರ ಹೋಗಿ ಕೌನ್ಸಿಲಿಂಗ್ ಇರ್ತಾರಲ್ಲ ಅವ್ರ ಹತ್ರ ಹೋಗಿ ನೋಡಿ, ಇನ್ಫಾರ್ಮೇಶನ್ ಜಾಸ್ತಿ ತಗೊಳ್ಳಿ. ಸೊ ಇದು ನಮ್ ನಾವ್ ಏನ್ ಮಾಡ್ತೀವಿ ನಮ್ ಸ್ಯಾಲರಿಲಿ ಆನೆಸ್ಟ್ ಆಗಿ ಇಷ್ಟೇ ಹೇಳಿರೋದು. ನಿಮ್ಗೆ ಏನಾದ್ರು ಐಡಿಯಾಸ್ ಇದ್ರೆ ಪ್ಲೀಸ್ ಅದನ್ನು ಕೂಡ ಕಾಮೆಂಟ್ ಮಾಡಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ಸಿಗೋಣ, ಅಲ್ಲಿ ತನಕ ಟಾಟಾ, ಬೈ ಬೈ.
ಹ್ಞೂ.